6 ಎಕರೆ 14 ಕುಂಟೆ ನಮ್ಮ ಜಾಗ. ಮನೆಯಲ್ಲಿ ಒಬ್ಬ ತಂದೆ ಇರ್ತಾನೆ, ತಂದೆ ಸಾಯೋದಕ್ಕೆ ಮಗ ರೆಡಿ ಇರ್ಬೇಕು.
ಹಾ,
ಈ ರಿಟೈರ್ಡ್, ಈ ತಿಂಗಳು ರಿಟೈರ್ಡ್, VRS ಕೊಟ್ಟಿದ್ದು.
ಈ ತಿಂಗಳು ರಿಟೈರ್ಮೆಂಟ್.
ದಿನಕ್ಕೂ ನೌಕರ ಸೇರ್ಕೊಂಡೆ ಸರ್. ನಮ್ಗೆ ಲೈನ್ ಮ್ಯಾನ್ಗೆ ಏನು ಸಿಗುತ್ತೆ? ಚಡ್ಡಿ ಹಾಕೊಂಬಿಟ್ಟು ಒಂದು ಟವಲ್ ಹೆಗಲಿಗೆ ಹಾಕೊಂಡ್ರೆ ಮುಗೀತು. ಅಷ್ಟು 3 ಲಕ್ಷ ಕೊಟ್ಟಿದ್ರು ಎಕರೆ ಅವಾಗ. 5 ಟನ್ 6 ಟನ್ ಗಟ್ಟಲೆ ಕುಯ್ದು ಕೊಟ್ಟೆ, ಬರೀ 6,000 6 ರೂಪಾಯಿ ಕೆಜಿ. ಈಗ ಡೈಲಿ 2 can 2 4 can ಆಗುತ್ತೆ. 40-40 ಲೀಟ್ರದ್ದು ಹೆಚ್ಚು 160 ಲೀಟ್ರ್ ಆಗ್ತಾ ಇದೆ. ನಾನು ಮಿಷನ್ ಹಾಕೊಂಡು ಬೇಡ, ನನ್ನ ಕೈಲೇ ಕರಿತೀನಿ ಅಂತಾನೆ. 100 ಲೀಟ್ರ್ ಹಾಕಿ ಕರಿತಾನೆ. ಕಡವು ಸಂತಿ ತಗೊಂಡೋಗಿ ಮಾರ್ಬಿಡ್ತೀವಿ.
ಎರಡಿಪ್ಪು
ರಾಸಾಯನಿಕ ಗೊಬ್ಬರ ಸೋಕ್ಸೆ ಎಲ್ಲ ಅನ್ನಪೂರ್ಣೇಶ್ವರಿ ನಂಗೆ ಹಂಗೆ ಕೊಟ್ಬಿಟ್ಟವಳೆ.
ಅಲ್ವಾ?
ನಾನು ಆ ದೇವ್ರ ಭಕ್ತಿ ಯಾವ ಪ್ರತಿ ತಿಂಗಳು ಹುಣ್ಣಿಮೆ ದಿವಸ ದೇವಸ್ಥಾನದಾಗ ಇರ್ತೀನಿ ನಾನು. ನನ್ನ ಹೆಸರು ದಾನಕುಮಾರ್ ಶೈಲಜಾ. ನಾನು BSNL work ಮಾಡ್ತಾಯಿದ್ದೆ. ದನಿಗುಲ್ ನೌಕರನಾಗಿ ಚಿಕ್ಕಮಗಳೂರು ಸೇರ್ಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಅಲ್ಲಿಂದ ಬೆಂಗಳೂರಿಗೆ ಹೋದೆ. ಅಲ್ಲಿ ಮದುವೆ ಆಗಿ ಅಲ್ಲಿಂದ ನನ್ನ ಮಕ್ಕಳು ಎಲ್ಲ ಓದಿಸಿ ಇವತ್ತು ಮಕ್ಕಳಿಬ್ಬರು ಫಾರಿನ್ ಆಗವ್ರೆ. ನಮ್ಮ ತಂದೆ ರೈತ ಕುಟುಂಬದಲ್ಲಿ ಬಂದಿರೋರು ನಾವು. ಅಲ್ಲಿಂದ ಸ್ಟಾರ್ಟ್ ಮಾಡಿ ಇವತ್ತು ನನ್ನ ಜೀವನ ಇಲ್ಲಿವರೆಗೂ ಬಂದು ಈ ಮಟ್ಟಕ್ಕೆ ನಿಂತಿದೆ. 6 ಎಕರೆ 14 ಕುಂಟೆ ನಮ್ಮ ಜಾಗ, ಖರಾಬು 14 ಕುಂಟೆ, ಒಟ್ಟಿಗೆ 6.33 ಬರ್ತದೆ ಟೋಟಲ್ಲು. ಮೇನ್ ಕ್ರಾಫ್ಟು ತೆಂಗು, ಅಡಿಕೆ, ಬಾಳೆ, ಪಪ್ಪಾಯಿ, ಮೆಣಸು, ಕಾಫಿ, ಆಮೇಲೆ ಮೇಯ್ನ್ ಹಸುಗಳು, ಜೇನು ಪೆಟ್ಟಿಗೆ ಇದೆ, ಕೋಳಿ ಇದೆ, ನಾಟಿ ಕೋಳಿ, ಆಮೇಲೆ ಮೀನು ಸಾಗಾಣಿಕೆ ಇದೆ. ಇನ್ನು ಆಮೇಲೆ ಶ್ರೀಗಂಧ ಇದೆ, ಪಪ್ಪ ಇದು ಬಟರ್ ಫ್ರೂಟ್ ಇದೆ. ಆಮೇಲೆ ದನಗಳಿಗೆ ಮೇಜರಾಗಿ ಹಸುಗಳು ಹೊರಗಡೆ ಮಧ್ಯದಲ್ಲಿ ಮೆಕ್ಕೆಜೋಳ ಬೆಳಿತೀವಿ ಎಲ್ಲ. ಇದು ಎಲ್ಲ ನಾಟಿ ಅಡಿಕೆ ಗಿಡ, ಫುಲ್ಲು ಎಲ್ಲ ಸಕ್ರಪಣದ ತಂದು ಗಿಡ. ಇದು ಕೆಳಗಡೆ ಜೋಳ ಹಾಕಿದ್ವಿ, ಬಾಳೆ ಇದೆ, ತೆಂಗಿದೆ.
ಹ್ಮ್ ಹ್ಮ್
ಮತ್ತು ಅದರೊಳಗಡೆ ಇನ್ನು ನಾವು ದನಗಳಿಗೆ ಬೇಕಾದಷ್ಟು ಮೇವನ್ನ ಯಾವ್ದು ಬೇಕಾದ್ ಬೆಳ್ಕೊತೀವಿ. <clears throat> ಬೆಳ್ಕೊಂಡು ಮೇಯ್ನು ದನ ಇರೋದ್ರಿಂದ ನಮ್ಗೆ ಮೇನ್ ಇಂಪಾರ್ಟೆಂಟು. ಇದೆಲ್ಲ ಅಡಿಕೆ ಗಿಡ ಫುಲ್ಲು ಎಲ್ಲ ಫಸಲಿ ಬಂದಿದೆ ನೋಡಿ, ಎಲ್ಲ ಗೊನೆ ಹೊಡ್ತಾ ಇದೆ ಈಗ ನೆಕ್ಸ್ಟ್ ಈ ವರ್ಷ ಊರಲ್ಲಿ.
ಇದು ಎಷ್ಟು ಏಜಿಂದ ಅಳತೆ ಇದು ಅಡಿಕೆ ಗಿಡಗಳು?
ಇದು 4 ವರ್ಷ 4 ತಿಂಗಳು, 4 ತಿಂಗಳು ಗಿಡ ಇದು.
4 ವರ್ಷ 4 ತಿಂಗಳು. ಅಂದ್ರೆ ನಿಮ್ಮ ತೋಟದಲ್ಲೇ ಇದೊಂದು ಪಟ್ಟೆ, ಇದೊಂದು ಪಟ್ಟೆ, ಲಾಸ್ಟ್ ಪಟ್ಟೆ.
ಪಟ್ಟೆ, ಇದೊಂದು ಪಟ್ಟೆ. ಇದು ಲಾಸ್ಟು ನಮ್ಮದು ಬಾಡ್ರು.
ಇದು ಎಷ್ಟು ಗಿಡಗಳಿದಾವೆ ಸರ್ ಈ ಒಂದು ಇದರಲ್ಲಿ?
ಇಲ್ಲಿ ಒಂದು 120ನ ಒಂದು ಇರ್ಬೋದು ಸರ್, ಒಂದು 100 110 ಇರ್ಬೋದು ಸರ್.
100 110 ಇರುತ್ತೆ.
110 ಇದೆ ಸರ್.
ಹುಸಿ ಒಂಬಾಳೆಗಳೆಲ್ಲ ಬಂದವೆ.
ಹಾಂ, ಬನ್ನಿ ಬನ್ನಿ ಸರ್, ಎಲ್ಲ ಒಂಬಳೆ ಹೊಡಿತಾ ನೋಡಿ, ಎಲ್ಲ ಕಾಣ್ತಾ ನೋಡಿ ಎಲ್ಲ.
ಹೌದು ಹೌದು ಹೌದು. ಇದರಲ್ಲಿ ಇಂಟರ್ ಬೆಳೆಯಾಗಿ ನಿಮಗೆ ಕೆಲವು ಕಡೆ ಇದಿದೆ, ಬಾಳೆ ಇದೆ, ಮತ್ತೆ
ಹಾಂ, ಅದು ದನಗೆ ಮೇವು ಬೆಳಿತೀವಿ ಕೆಳಗಡೆ.
ಇದು ಮೈದು ಮೆಕ್ಕೆಜೋಳ.
ಮೆಕ್ಕೆಜೋಳ. ಮೆಕ್ಕೆಜೋಳ
ಇದು ತೀರಾ ಇತ್ತೀಚೆಗೆ ಬಿತ್ತನೆ ಮಾಡಿರೋದು ಅನ್ಸುತ್ತೆ.
ಹಾಂ, ಈಗ ಸರ್ ಒಂದು 10 ಡೇಸ್ ಆಯ್ತು ಅಷ್ಟೇ.
10 ಡೇಸು.
ಹಾಂ, 10 ಡೇಸ್. ಸೇಮ್ ಏನಿದೆ ಕೆಳಗಡೆ ಅದೇ ಥರ ಇಲ್ಲೇ ಇದೆ, ಅದೇ ರೀತಿ ಇದೆ ಇದು ಸೇಮ್ ಸೇಮ್.
ಹಾಂ, ಅದೇ ರೀತಿ ಇರುವಂಥದ್ದು.
ನೆಕ್ಸ್ಟು ಬೇರೆ ಬೇರೆ ಬೆಳೆ ಇದೆ ಆಮೇಲೆ. ನೆಕ್ಸ್ಟ್ ಇದು ಸೇಮ್, ಇದು ಸೇಮ್ ಇದು ಈಕ್ವಲ್.
ಹಾಂ ಹಾಂ. ಈ ತೆಂಗಿನ ಮರ ತುಂಬ ಹಳೇದು ಅನ್ಸುತ್ತಲ್ಲ,
ಹಾಂ, ಇದು ಹಳೆ ಸರ್, ಇದು ಹೆಚ್ಚು ಕಡಿಮೆ ಒಂದು 40 ಇಯರ್ಸ್ ಮೇಲಿದೆ ಸರ್, 40 50.
40 ಇಯರ್ಸು.
ಹಾಂ, ಹೌದು ಹೌದು, 40 ಇಯರ್ಸ್.
ಹಾಂ ಹಾಂ.
ಇದೆಲ್ಲ ದೊಡ್ಡ ಮರ ಇದು. ಅದ್ರ ಮಧ್ಯಕ್ಕೀಗ ಈಗ ಮರಿ ಹಾಕಿದ್ವಿ, ಸಣ್ಣ ಸಣ್ಣ ಗಿಡ ಹಾಕಿದ್ವಿ ಅದು.
ಸಣ್ಣ ಸಣ್ಣ ಗಿಡಗಳು. ಇದೆಷ್ಟು, ಒಂದು ವರ್ಷದ?
ಹಾಂ, ಇದು 1 ಇಯರ್ ಸರ್.
ಅಂದರೆ ಉದ್ದೇಶ ಏನು ಅಂದರೆ ಈ ಹಳೆ ಗಿಡಗಳು
ಅದು ಕಟಾವಾಗೋತ್ತಿಗೆ ಇದು ರೆಡಿ ಆಗಬೇಕು.
ಸೂಪರ್. ಅಲ್ಲ, ನಾನು ಕೇಳ್ತಿರೋದು ಇದು ನಿಮ್ಮ ಆನ್ಸಿಸ್ಟರ್ ಪ್ರಾಪರ್ಟಿನಾ?
ಹ್ಞೂ, ಈಗ ಮನೆಯಲ್ಲಿ ಒಬ್ಬ ತಂದೆ ಇರ್ತಾನೆ, ತಂದೆ ಸಾಯೋತ್ತಿಗೆ ಮಗ ರೆಡಿ ಇರಬೇಕು ದುಡಿಯೋಕ್ಕೆ, ಅದಕ್ಕೋಸ್ಕರ ಮಾಡೋದು ಅದು.
ಹಾಂ, ಮಗ ರೆಡಿ ಇರಬೇಕು.
ಹಾಂ ಹಾಂ, ಇದು ಪರ್ಚೇಸ್ ಮಾಡಿದ್ದು.
ಹೌದು, ಇದು ನಿಮ್ಮ ಆನ್ಸಿಸ್ಟರ್ ಪ್ರಾಪರ್ಟಿನಾ? ಪರ್ಚೇಸ್ ಮಾಡಿದ್ದು. ಪರ್ಚೇಸ್ ಮಾಡ್ಬೇಕಾದ್ರೆ ಈ ತೆಂಗಿನ ಮರಗಳು ಇದ್ವು, ಆಲ್ರೆಡಿ ಇತ್ತು.
ಹಾಂ, ಇದು ಎಲ್ಲ ಇತ್ತು, ಆಲ್ರೆಡಿ ಇತ್ತು ಇದು. ಇದು ಒಂದು 14 ಇಯರ್ಸ್ ಆಯಿತು, 14 ಇಯರ್ಸ್ ಆಯಿತು ತಗೊಂಡು ತೋಟ.
14 ಇಯರ್ಸ್ ಆಯಿತು. ಸೂಪರ್.
ಅವಾಗ ಏನಿರಲಿಲ್ಲ, ನಾನು ಬರೀ ತೆಂಗಿನ ಮರ ಮಾತ್ರ ಇತ್ತು ತಗೊಂಡು ನಾನೀಗೆಲ್ಲ ಓನ್ ಮಾಡೋದು ನಾನು ಸ್ವಂತ.
ಒಟ್ಟು ಎಷ್ಟು? ಹಾಂ ಹಾಂ, ಹೌದು.
ಇದು ಹೆಚ್ಚು 50 ಇಯರ್ಸ್ ಸರ್ ಇದು.
ಬಹುಶಃ ನೈಸರ್ಗಿಕದಲ್ಲೇ ಮಾಡಿದಾರೆ ಅನ್ಸುತ್ತೆ ನೋಡಿ, ಅಲ್ಲಿ ತೆಳ್ಳಗಾಗ್ಬಿಟ್ಟು ನಂತರ ದಪ್ಪ ಆಗಿದೆ.
ಹಾಂ ಹಾಂ ಹಾಂ, ಹೌದು ಸರ್. ನಾನು ಏನೂ ಹಾಕಲ್ಲ ಹೇಳ್ತಾ, ಬರೀ ದನಿ ಗೊಬ್ಬರ ನಮ್ಮದೇ ಇದೆ, ಬೇಕಾದಷ್ಟು ತಂದು ಹಾಕ್ತಾ ಇರೋದಷ್ಟೇ.
ಹಾಂ ಹಾಂ. ದನದ ಗೊಬ್ಬರ ಒಂದ್ಸರಿ ಹಾಕುವಂಥದ್ದು ಎಲ್ಲದಕ್ಕೂ, ತೆಂಗು ಮತ್ತೆ ಅಡಿಕೆ ಎರಡಕ್ಕೂ
ದನಿ ಗೊಬ್ಬರ, ಕುರಿ ಗೊಬ್ಬರ ಮಿಕ್ಸ್ ಮಾಡಿ. ಈ ರಾಸಾಯನಿಕ ಗೊಬ್ಬರ ಸೋಕ್ಸಿ ಎಲ್ಲ ಅವಕ್ಕೆ ಹಾಕಿಲ್ಲ, ಇದುವರೆಗೂ ಹಾಕಿಲ್ಲ ಸರ್.
ಇವಕ್ಕೆ. ಈಗ ನೀವು BSNL ಅಲ್ಲಿ ಇದ್ರಿ ಅಂತ ಹೇಳಿದ್ರಿ,
ಹೌದು ಹೌದು ಸರ್, ಹೌದು ಸರ್.
ಎಕ್ಸಾ ಪ್ರೆಸೆಂಟಾ?
ಈಗ ರಿಟೈರ್ಡ್, ಈ ತಿಂಗಳು ರಿಟೈರ್ಡು.
ಈ ತಿಂಗಳು ರಿಟೈರ್ಮೆಂಟ್.
VRS ಕೊಟ್ಟಿದ್ದು, VRS ಕೊಟ್ಟು ಈಗ 4 ವರ್ಷ ಆಯಿತು
ಸೂಪರ್. ಈಗ ನಾನು ಹಿಂಗೆ ಕೇಳೋದು, ನೀವೊಂದು ಕೃಷಿಗೆ ಬರಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಬಂದಿದೆ ಹೇಗೆ?
ಸರ್. ನಾನು ಹುಟ್ಟಿದಾಗಿಂದ ನಮ್ಮ ತಂದೆ ತಾಯಿ ಎಲ್ಲ, ಅವ್ರಿಗೂ ಜಾಸ್ತಿ ಜಮೀನು ಇರಲಿಲ್ಲ.
ಹಾಂ ಹಾಂ,
ಬ್ರಾಹ್ಮಣ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರು ಕಳಸಾಪುರದಲ್ಲಿ.
ಓಕೆ.
ಇವತ್ತಿಗೂ ಅವರೇ ಕೆಲಸ ಕೊಡಿಸಿದ್ದು ನನಗೆ.
ಹ್ಞೂ ಹ್ಞೂ.
ನಮ್ಮಪ್ಪ ಅವ್ರ ಮನೇಲಿ ಕೆಲಸ ಮಾಡೋರು.
ಹಾಂ ಹಾಂ. ಅಂದರೆ ಒಂದು ಜಮೀನ್ದಾರರ ಕುಟುಂಬ ಅನ್ನೋ ಲೆಕ್ಕದಲ್ಲಿ.
ಹೌದು ಹೌದು.
ಹಾಂ
ಅವ್ರ ಜಮೀನು ಹೊಡೆಯೋರು ನಮ್ಮಪ್ಪ, ಎತ್ತು ಗಾಡಿ ಇತ್ತು ನಮ್ಮದು.
ಹಾಂ ಹಾಂ
ಅವ್ರ ಜಮೀನು ವಾರಕ್ಕೆ ಅಂತ ಹೊಡೆಯೋರು ಅವಾಗ. ಅವ್ರಿಗೆ ಸ್ವಲ್ಪ, ನಮ್ಗೆ ಅರ್ಧ, ಅವ್ರಿಗೆ ಅರ್ಧ.
ಹಾಂ
ಅದು ಏನಾಯಿತು, ನಾವು ಹಂಗೆ ಆಮೇಲೆ ನಮ್ಮಪ್ಪ ಬೈದ್ಬಿಟ್ಟು ಅವ್ರನ್ನ ಒಂದು ನಮ್ಮ ಮಗನಿಗೆ ಒಂದು ಕೆಲಸ ಕೊಡ್ಸು ಅಂತ ಸೇರಿಸಿರು.
ಹಾಂ ಹಾಂ ಹಾಂ. ಹಾಗಾಗಿ ನೀವು ಸರ್ಕಾರಿ ಕೆಲಸಕ್ಕೆ ಇದು ಮಾಡ್ಕೊಂಡ್ರಿ,
ಸರ್ಕಾರ ಸೇರ್ಕೊಂಡೆ ಸರ್, ದಿನಕ್ಕೂ ನೌಕರ ಸೇರ್ಕೊಂಡೆ ಸರ್.
ದಿನಗೂಲಿ ನೌಕರರಾಗಿ ನೀವು.
ನೌಕರಾಗಿ ಸೇರ್ಕೊಂಡು ಚಿಕ್ಕಮಗಳೂರು ಫಸ್ಟು ಜೈಪುರ, ಚಿಕ್ಕಮಗಳೂರು ಜೈಪುರದ ಸೇರಿಕೊಂಡೆ.
ಹಾಂ ಹಾಂ
ಅಲ್ಲಿ ಹಿಂಗೆ ಮಾಡಿ ಆಮೇಲೆ ನೆಕ್ಸ್ಟು ಬೆಂಗಳೂರಿಗೆ ಇದು ಬಂತು, ಬೆಂಗಳೂರು ಅವಕಾಶ ಸಿಕ್ತು, ಬೆಂಗಳೂರು ಹೋಗಿ ಅಲ್ಲಿ ಸೇರಿಕೊಂಡೆ.
ಹಾಂ ಹಾಂ
ಅಲ್ಲಿ ಚೆನ್ನಾಗಿ ಸ್ವಲ್ಪ ಹಿಂಗೆ ಜನಗಳ ಮಧ್ಯೆ ಹಿಡ್ಕೊಂಡು ಹಿಂಗೆ ಏನಾದ್ರು ಮಾಡಿಕೊಂಡು, ಆಫೀಸಲ್ಲಂತೂ ನಮಗೇನು ಸಿಗ್ತಾ ಇರಲಿಲ್ಲ.
ಹಾಂ ಹಾಂ.
ಬೇರೆ ನಾನು ಏನೋ ಮಾಡ್ತಾಯಿದ್ದೆ. ಆವಾಗ ನಾನು ಸ್ವಲ್ಪ ದೇವ್ರ ಭಗವಂತ ಎಲ್ಲ ಕೊಟ್ಟ ನನಗೆ ಅಷ್ಟೇ ಸರ್.
ಸೂಪರ್. ನೀವೊಂದು ಚೆನ್ನಾಗಿ ವಾಕ್ಯ ಹೇಳಿದ್ರಿ, ಆಫೀಸಲ್ಲಂತೂ ಏನು ಸಿಗ್ತಾ.
ಹೌದು, ಖಂಡಿತ ಅದು ಹೇಳ್ಬೇಕು ಸರ್. ನಮ್ಗೆ ಲೈನ್ ಮ್ಯಾನ್ಗೆ ಏನು ಸಿಗುತ್ತೆ ಸರ್?
ಹೌದು ಹೌದು. ಅಲ್ಲ, ನಿಜ ಹೇಳ್ಬೇಕು ಅಂದ್ರೆ BSNL ಅಲ್ಲಿ ಏನು ಸಿಗೋದೂ ಇಲ್ಲ,
ಇರೋನ್ ಸತ್ಯ ಹೇಳ್ಬೇಕು ಯಾವಲ್ಲ ನಾವು. ಹಾಂ ಹೌದು, ಏನು ಸಿಗುತ್ತೆ ನಾವು ಲೈನ್ ಮ್ಯಾನ್ ಬೆಂಗಳೂರಿಗೆ ಏನು ಸಿಗ್ತದೆ?
ಅವರೇ ಲಾಸಲ್ಲಿದ್ದಾರೆ.
ಏನು? ಹಾಂ,
ಈ ತೋಟ ಅದೇ ಅಂದ್ರೆ ಆ ಒಂದು ಇದರಿಂದ ನೀವು ಕೃಷಿಗೆ ಇದು ಮಾಡ್ಕೊಂಡ್ರಿ.
ಹ್ಞೂ ಹೌದು ಹೌದು ಸರ್. ಇಲ್ಲ ನನಗೆ ಫಸ್ಟು ಸರ್ ಅಲ್ಲಿ ಬೇರೆ ತೋಟ ಮಾಡೋದು ಒಂದು 3 ಎಕರೆ ತೋಟ ತೊಗೊಂಡು ಲೀಸಿಗೆ ತೊಗೊಂಡು ಇಲ್ಲೇ ಗೋಶಾಲೆ ಮುಂದೆ ಇದ್ರ ಆಪೋಸಿಟ್ ಆ ಕಡೆ ನಮ್ಮ ರಿಲೇಷನ್ದೇ ತೊಗೊಂಡು ಅಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದೆ.
ಈ ರಿಟೈರ್ಡ್ ಆಗೋ ಟೈಮಲ್ಲಿ ಎಲ್ಲಿ? ಹಾಂ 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 ಹಾಂ
ಆಮೇಲೆ ಅವರು ಇದ್ದಕ್ಕಿದ್ದಂಗೆ ಖಾಲಿ ಮಾಡು ಅಂತ ಹೇಳಿದರು. ಆಮೇಲೆ ಏನು ಮಾಡೋದು ಅಂತ ಅನಿವಾರ್ಯತೆ ಸುಮ್ಮನೆ ಕೂತಿದ್ದೆ.
ಹ್ಞೂ
ಯಾರೊಬ್ಬ ಬಂದು ಅಪ್ಪ ಪಾರ್ಟಿ ಏನೊಂದು ತೋಟ ಇದೆ ಅಣ್ಣ ತಗೊಳ್ಳೋಣ ಅಂತ ಬಂದು ನೋಡಿದ್ದೆ ಅಷ್ಟೇ. ನಾನು ಇಷ್ಟ ಆಯ್ತು ನನಗೆ, ಇಮಿಡಿಯೇಟಾಗಿ ಹೋಗಿ ಅದನ್ನ ವ್ಯವಹಾರ ಮುಗಿಸ್ಕೊಂಡು ಅಗ್ರಿಮೆಂಟ್ ಮಾಡ್ಕೊಂಡು ತೊಗೊಂಡೆ. ಭಾರಿ ಕಡಿಮೆ 3 ಲಕ್ಷ ಕೊಟ್ಟಿದ್ರು ಎಕರೆ ಅವಾಗ.
3 ಲಕ್ಷ ಎಕರೆ.
ಎಕರೆ ಫಾರ್ ಎಕರೆ ಟೋಟಲ್ 22 ಲಕ್ಷ ಬೀಳುತ್ತೆ ಎಲ್ಲ.
ಇದು ಟೋಟಲ್
7 ಎಕರೆ 6 ಎಕರೆ
22 ಲಕ್ಷಕ್ಕೆ ಒಂದು ಎಕರೆನೂ ಸಿಗಲ್ಲ,
1 ಎಕರೆ ಎಲ್ಲ ಇದು ಸಿಗಲ್ಲ, ಒಂದು ಕುಂಟೆ ಸಿಗಲ್ಲ ಈಗ, ಕುಂಟೆ ಸಿಗಲ್ಲ.
ಒಂದು ಕುಂಟೆ ಸಿಗಲ್ಲ ಈ ಒಂದು ಲೊಕೇಶನ್ ಅಲ್ಲಿ.
ಹಾಂ,
ಹೌದು. ಅಂದ್ರೆ ಅವಾಗ ಬರೀ ತೆಂಗು ಮಾತ್ರ ಇತ್ತಾ ಇಲ್ಲಿ,
ಬರೀ ತೆಂಗ, ಬೇರೆ ಏನೂ ಇಲ್ಲ. ಅದು ಎಲ್ಲ ಆಳ್ ಬಿಟ್ಬಿಟ್ಟಿದ್ರು, ಬರೀ ಗಿಡ, ಒಳಗಡೆ ಬರಂಗೆ ಇಲ್ಲ, ಜಾಗನೇ ಇರಲಿಲ್ಲ, ರೋಡ್ ಇರಲಿಲ್ಲ.
ಬೇರೆ ಏನೂ ಇಲ್ಲ? ಹಾ,
ಎಲ್ಲ ನಾನು ಸ್ವಂತ ನಾನೆಲ್ಲ ಮಾಡಿ ರೋಡ್, ಯಾರನ್ನೂ 1 ರೂಪಾಯಿ ಕೇಳಿಲ್ಲ, ಎಲ್ಲ ನಾನೇ ಸ್ವಂತ ರೋಡ್ ಮಾಡಿಸ್ದೆ ಎಲ್ಲ.
ಈಗ ನೀವು ಅಲ್ಲ, ನೀವು ಹೇಳೋ ಲೆಕ್ಕದಲ್ಲೇ ನಮಗೆ ಅಬ್ಸರ್ವ್ ಆಗುತ್ತೆ ಮರಗಳನ್ನೆಲ್ಲ, ಈ ತೆಂಗಿನ ಮರಗಳನ್ನ ನೋಡಿದಾಗ.
ಹ್ಞೂ ಹಾಂ ಹ್ಞೂ
ಬಟ್ ಈಗ ಇದ್ರದ್ದೊಂದು ಇದೇ ಚೇಂಜ್ ಆಗೋಗಿದೆ.
ಹೌದೌದು ಸರ್. ಎಲ್ಲ ಹೇಳ್ತಾರೆ ಸುಮಾರು ಕೃಷಿ ಇಲಾಖೆಯವ್ರು ಬಂದರೆ ಅವ್ರಿಗೆ ನೀನು ಹೆಂಗೆ ಮಾಡ್ತೀನಿ ನನ್ನೇ ಕೇಳ್ತಾರೆ, ಕ್ವಶನ್ ಕೇಳ್ತಾರೆ, ನೀನು ಹೆಂಗೆ ಮಾಡಿದೆ ಇದು ಅಂತಾರೆ. ಅದು ನಾನು ಹೇಳ್ತೀನಿ ಸರ್, ನನಗೂ ಏನೋ ನಾನು ಸಣ್ಣವರಿಂದನೂ ನನಗೆ ಅದೇ ಅಭ್ಯಾಸ ಮಾಡ್ಕೊಂಡಿದ್ದೆ, ಮಾಡಿಕೊಂಡು ಕೃಷಿಲಿ ಭಾರಿ ಇಂಟ್ರೆಸ್ಟ್ ಇತ್ತು, ಮಾಡ್ತೀನಿ ಅಂತ ಹೇಳ್ತೀನಿ ಅಷ್ಟೇ.
ಅಲ್ಲ, ಇದೆಲ್ಲ ನಿಮಗೆ 3-4 ವರ್ಷದ ಅಡಿಕೆ ಗಿಡಗಳು ಅಂದಾಗ. ಹ್ಮ್
ಎಲ್ಲ ಕಡ್ದಾಕ್ಬಿಟ್ಟೆ ಸರ್, ಒಳ್ಳೆ ಇದ್ರ ಟೈಮಲ್ಲಿ ಬಂತು ಎಲ್ಲ.
ಹ್ಮ್
ಅಡಿಕೆ ಗಿಡ ಮೇಕೋದ್ಮೇಲೆ ತೆಗೆದ್ಬಿಟ್ಟೆ ಎಲ್ಲ ಫುಲ್ಲು.
ಇದು ಯಾವುದು? ಇದು ಪಚ್ಚಬಾಳೆ.
ಇದು ಪಚ್ಚಬಾಳೆ ಸರ್, ಪಚ್ಚಬಾಳೆ.
ಅಂದ್ರೆ ನಾರ್ಮಲ್ ಪಚ್ಚಬಾಳೆ ಅಲ್ಲ ಇದು?
ಅಯ್ಯೋ 5 ಟನ್ 6 ಟನ್ ಗಟ್ಟಲೆ ಕುಯ್ದು ಕೊಟ್ಟೆ, ಬರೀ 6,000 6 ರೂಪಾಯಿ ಕೆಜಿ. ಕರೋನಾ ಟೈಮಲ್ಲಿ ಬಂದ್ಬಿಡ್ತು.
ಕರೋನಾ ಟೈಮಲ್ಲಿ ಬಂತ?
ಯಾವ ಇದಿಲ್ಲ ಅವಾಗ, ಅಂಗಡಿ ಇಲ್ಲ.
ಅಂದ್ರೆ ಅವಾಗ ನೀವು ಬರೀ ಬಾಳೆನೆ ಹಾಕಿದ್ರಿ?
ಹಾಂ, ಬಾಳೆ ಅಂದರೆ ಇದು ಗಿಡ ಮೇಕ್ ಬರ್ಬೇಕಲ್ಲ, ನೆರಳಿರ್ಬೇಕಲ್ಲ, ಸಣ್ಣ ಗಿಡ ಇತ್ತು ಅಡಿಕೆ.
ಹಾ ಹಾ ಹಾ
ಬಾಳೆ ಹಾಕಿದಾಗ ಅದು ನೆರಳಿಗೋಸ್ಕರ ಹಾಕಿದ್ದೆ, ಆಮೇಲೆ ಕಿತ್ತಾಕ್ಬಿಟ್ಟೆ ಎಲ್ಲ.
ಆಮೇಲೆಲ್ಲ ಅಂದ್ರೆ ಇದು ಅಡಿಕೆ ಮೇಲ್ ಬಂದಿದ್ರಿಂದ ಕಿತ್ತಾಕಿದ್ರಿ.
ಹಾಂ, ರಿಮೂವ್ ಎಲ್ಲ ರಿಮೂವ್ ಆಗ್ಬಿಟ್ಟೆ ಎಲ್ಲ. ಹಾಂ, ಕಿತ್ತಾಕ್ಬಿಟ್ಟೆ ಎಲ್ಲ ಫುಲ್ಲು.
ಈ ಸೈಡ್ ಬದಗಳಲ್ಲಿ ನುಗ್ಗೆ,
ಹಾಂ, ನುಗ್ಗೆ ಇದು ಎಲ್ಲ, ನುಗ್ಗೆ ಇದೆ ಎಲ್ಲ.
ಈ ನುಗ್ಗೆನ ಏನ್ ಮಾಡ್ತೀರಾ? ಇದು ಮಲ್ಚಿಂಗ್ ಆಗಿ ಯೂಸ್ ಮಾಡ್ತೀರಾ ಅಥವಾ
ಎಲ್ಲ ಕಾಯಿ ಮಾರ್ಕೆಟಿಂಗ್ ಮಾಡ್ತೀನಿ ನಾನೇ ಫುಲ್, ಅಂಗಡಿ ಕೊಡ್ತೀನಿ ಎಲ್ಲ.
ಅಂದ್ರೆ ಕಾಯಿಗಳನ್ನ ಅಂಗಡಿಗೆ ಕೊಡ್ತೀರಾ?
ಕಾಯಿ ಕುಯ್ದ್ಬಿಟ್ಟು ಎಲ್ಲ ಅಂಗಡಿ ಕೊಡ್ತೀನಿ ಎಲ್ಲ, ಅಂಗಡಿ ಕೊಡ್ತೀನಿ ಎಲ್ಲ. ಹ್ಞೂ ಹಾಂ,
ಇದು ಇಷ್ಟು ತೇವ ಬಿದ್ದಿದೆಯಲ್ಲ ತೋಟ, ಇದು ಹೆಂಗೆ ಈಗ ಮಳೆ ಬಂತ?
ಇದಕ್ಕೂ ನಾವೇ ನೀರು ಬಿಟ್ರದೀಗ ಗಿಡಕ್ಕೆ, ಇದಕ್ಕೆ ಜೋಳಕ್ಕೆ ಬಿಟ್ರ ಸರ್ ನೀರು, ಜೋಳಕ್ಕೆ ಬಿಟ್ರ ನೀರದು.
ಯಾವ್ದಕ್ಕೆ? ಜೋಳಕ್ಕೆ ಬಿಟ್ರದ? ನಾನು
ಇಲ್ಲ ಇಲ್ಲ, ಜೋಳಕ್ಕೆ ನಾವೇ ಬಿಟ್ರ ನೀರೀಗ.
ಹಾ ಹಾ ಹಾ
ಅಡಿಕೆಗೂ ಆಗುತ್ತೆ, ಜೋಳನೂ ಬರ್ತದೆ, ಎಲ್ಲದಕ್ಕೂ ಸಮೃದ್ಧಿ ಆಗುತ್ತೆ ನೀರು ಬಿಟ್ರೆ.
ಓಕೆ. ಈ ಡ್ರಿಪ್ ಲೈನ್ಗಳು ಬರೀ ಅಡಿಗೆಗೆ ಮಾತ್ರ?
ಅಡಿಕೆಗೂ ಆಗುತ್ತೆ. ಈಗ ಡ್ರಿಪ್ ಲೈನ್ ಸ್ಟಾಪ್ ಮಾಡ್ಬಿಟ್ಟಿದ್ವಿ, ಈಗ ಏಕ ಬಿಡ್ತೀವಲ್ಲ, ಹಂಗಾಗಿ ಏನು ಇದು ಅವಶ್ಯಕತೆ ಇಲ್ಲ, ಡ್ರಿಪ್ ಅವಶ್ಯಕತೆ ಇಲ್ಲ.
ಹಾ, ಈಗ ನಾರ್ಮಲ್ ಆಗಿ ಎಷ್ಟು ತಿಂಗಳಿಗೆ ಎಷ್ಟು ಸರಿ ಬಿಡ್ತೀರಾ
ಸರಿ, ಒಂದು 15 ದಿವ್ಸಕ್ಕೊಂದ್ಸರಿ ನೀರು ಫುಲ್ ಹಂಗೆ ಆನ್ ಮಾಡಿ ಬಿಟ್ಬಿಡ್ತಾರೆ ಪೈಪಲ್ಲಿ.
ಡ್ರಿಪ್ಪಲ್ಲಿ?
ಡ್ರಿಪ್ ಇಲ್ಲ, ಹಂಗೆ ಕಟ್ಬಿಡೋದು ಫುಲ್ ಏಕ.
ಅಲ್ಲ ಅಲ್ಲ, ಜೋಳದ ನಾನು ಕೇಳ್ತಿಲ್ಲ, ಅಡಿಕೆಗೆ.
ಅಡಿಕೆಗೆಲ್ಲ ಈಗೆಲ್ಲ ಅಡಿಕೆಗೂ ಆಗುತ್ತೆ, ಇದಕ್ಕೂ ಆಗುತ್ತಲ್ಲ ಸರ್, ಏಕ ಎರಡಕ್ಕೂ ಆಗುತ್ತೆ, 2 in 1 ಆಗುತ್ತೆ.
ಇದಕ್ಕೂ ಎರಡಕ್ಕೂ ಒಟ್ಟಿಗೆ ಆಗ್ತದೆ. ಓ ಸರಿ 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 ಸರಿ.
ಅದಕ್ಕೆ ಅಂತಲೂ ಬಿಡಲ್ಲ, ಈಗ ಜೋಳಕ್ಕೆ ಅಂತ ಬಿಡಲ್ಲ, ಏನು ಎಲ್ಲ ಗಿಡಕ್ಕೂ ಆಗುತ್ತೆ ಪೂರ, ಏನು ಗಿಡ ಇದೆ ಎಲ್ಲಕ್ಕೂ ಆಗುತ್ತೆ.
ಹಾ ಹಾ. ಈ ತೋಟದ ಈ ಭಾಗದಲ್ಲಿ ಹೇಗಿದೆ? ಈ ಭಾಗದಲ್ಲಿ ಹಾ ಹಾ
ಇದು ಸರ್ ಇಲ್ಲಿ ಕಾಫಿ ಇದೆ, ಪಪ್ಪಾಯಿ ಇದೆ.
ಪಪ್ಪಾಯಿ ಯಾವುದು ಸರ್ ಇದು? ರೆಡ್ ಲೇಡಿನಾ?
ಇದು ಎಲ್ಲ ಇದು 786 786 red lady, ರೆಡ್ ಲೇಡಿನೂ ಇದೆ, ಉದ್ದಕಾಯಿನೂ ಇದೆ ಎಲ್ಲ.
786. ಹಾಂ ಹಾಂ.
ಅದು 786 ಅದು ಹೆಸರೇ ಅದು ಎಲ್ಲ ಟೋಟಲ್.
ಇದು ನೀವು ಎಲ್ಲಿಂದ? ಇದು
ಸರ್ ಇದು ಬೆಳಗಾವಿಯಿಂದ ತರಿಸಿದ ಗಿಡ ಇದೆ. ಒಬ್ರು ಯಾರೋ ಅದು ಫೇಸ್ಬುಕ್ಕಲ್ಲಿ ನೋಡ್ಬಿಟ್ಟು ಅವರೇ ತಂದು ಗಿಡ ಇಲ್ಲಿ ಇದು ಇದು ಡೆಲಿವರಿ ಕೊಟ್ಟೋಗಿದ್ರು.
ಬೆಳಗಾವಿಯಿಂದ ತರಿಸಿರೋಂಥದ್ದು. ಹಾಂ ಹಾಂ. ಡೆಲಿವರಿ ಕೊಟ್ಟೋಗಿದ್ರಾ? ಎಷ್ಟು ಬಿದ್ದಿತ್ತು ಅವಾಗ?
ಇದೆಲ್ಲ ಎಷ್ಟು 8 ತಿಂಗಳು ಗಿಡ ಇದು.
ಅಲ್ಲ, ಅವಾಗ ಎಷ್ಟು ಬಿದ್ದಿತ್ತು ನಿಮಗೆ ರೇಟು?
ನನಗೆ ಅವಾಗ 14 ರೂಪಾಯಿನ ಹಾಕಿದ್ದು ಒಂದು ಗಿಡಕ್ಕೆ.
14 ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ.
ಹಾಂ ಎಲ್ಲ ಸೇರಿ ಎಲ್ಲ ಅವರೇ ಇಲ್ಲಿ ಇಳಿಸೋಯ್ತು.
ಇದು ಎಷ್ಟನೇ ಈಲ್ಡ್ ಇದು?
ಇದು ಸರ್ ಇಲ್ಲಿಂದ ಸ್ಟಾರ್ಟ್ ಆಗಿತ್ತು ಗಿಡ ಕಾಯಿ, ಇಲ್ಲಿಂದನೂ ಸ್ಟಾರ್ಟ್, ಫುಲ್ ಕಾಯಿ ಇದೆಲ್ಲ ಇಲ್ಲಿಂದ ಸ್ಟಾರ್ಟ್.
ಓಕೆ. ಹಾಂ ಹಾಂ. ಎಷ್ಟು 8 ತಿಂಗಳಿನ ಗಿಡನಾ ಇದು?
8 ತಿಂಗಳು ಗಿಡ.
ಒಂದೊಂದು ಕಾಯಿ ಸುಮಾರು ಒಂದು 2 kg ಹತ್ರ ಇದೆ.
ಸುಮಾರು ಕುಯ್ದೀನಿ ಸರ್ ಕಾಯಿ. ಇಲ್ಲಿಂದ ಸ್ಟಾರ್ಟ್ ಇದೆ ನೋಡಿ, ಎಲ್ಲಿ ಇದು ಸಿಗುತ್ತೆ ಇದೆಲ್ಲ ಕಾಯಿ ಇದೆಲ್ಲ.
ಹಾಂ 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 ಹಾಂ.
ಏಕ ಇಲ್ಲಿ ಅಂಗಡಿಗಳು ಬಂದು ತಗೊಂಡೋಗ್ತಾರೆ ಅವರೇ ಎಲ್ಲ, ಕಡೂರು ಬಾಣಾವರ ಯಾರು ಬರ್ತಾರೆ, ಆಮೇಲೆ ಕೆಲವ್ರು ಯಾರು ಬರ್ತಾರೆ ಅವ್ರಿಗೆ ತೊಗೊಂಡೋಗ್ತಾರೆ, ಕೆ ಜಿ ಗಟ್ಟಲೆ ತೊಗೊಂಡೋಗ್ತಾರೆ, ಕೆ ಜಿ ಗಟ್ಟಲೆ ತೊಗೊಂಡೋಗ್ತಾರೆ.
ಇದೇನು ಓಪನ್ ಮಾರ್ಕೆಟಿಗೆ ಕೊಡ್ತೀರಾ ಅಥವಾ ಹೇಗೆ ಕೊಡ್ತಾರೆ? ಅವರೇ ಬಂದುಬಿಟ್ಟು ತಗೊಂಡೋಗ್ತಾರೆ. ಹಾಂ ಹಾಂ. KG ಗಟ್ಟಲೆ ತಗೊಂಡೋಗ್ತಾರೆ. ಓ ಸೂಪರ್. ಈ ಜಾಗದಲ್ಲಿ ನಿಮಗೆ ಅಡಿಕೆ ಜೊತೆಗೆ ಇಂಟರ್ ಕ್ರಾಪ್ ಆಗಿ
ಹ್ಞೂ ಕಾಫಿ, ಹಾಂ ಕಾಫಿ ಇದೆಯಲ್ಲ ಸರ್, ಅದೆಲ್ಲ ಗಿಡ ಇನ್ನೂ ಹಾಕಿರೋದು ಕಾಫಿ ಇದೆ, ಅದೆಲ್ಲ ಕಾಫಿ ಅದು.
ಕಾಫಿ ಇದೆಯಾ? ಹಾಂ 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 ಹಾಂ. ಕಾಫಿ ಯಾವುದು? ಚಂದ್ರಗಿರಿನ ಹೇಮಾವತಿ?
ಇದು ಹೇಮಾವತಿ, ಹೇಮಾವತಿ
ಇದು ಚಿಕ್ಕಮಗಳೂರಿಂದ ತರಿಸಿರೋಂಥದ್ದಾ?
ಹಾಂ ಚಿಕ್ಕಮಗಳೂರು. ಇದು ಮೂಡಿಗೆರೆ ತಂದಿದ್ದು, ಮೂಡಿಗೆರೆ.
ಮೂಡಿಗೆರೆಯಿಂದ. ಇದು ಈಗ ಎಷ್ಟು, 2 ವರ್ಷದ 3 ವರ್ಷದ?
ಇದು ಸರ್ 1 ಇಯರು, ಒನ್ ಇಯರು ಒಂದು 13, 12, 15 ತಿಂಗಳು, 15 ತಿಂಗಳು.
1 ಇಯರಾ? 15 ತಿಂಗಳು.
ಇನ್ನು ಗಿಡ ಎಲ್ಲ ಹೂವು ಆಗ್ತಾದೆ ನೋಡಿ ಎಲ್ಲ, ಇನ್ನು ಮೇಲೆ ಚೆನ್ನಾಗಿದೆ ಬನ್ನಿ ಅಲ್ಲಿ.
ಹೌದು. ಕಾಫಿ ಹೇಗಿದೆ ಅಂದರೆ ನಿಮ್ಮ ಕಡೂರು ಭಾಗದಲ್ಲಿ ಕಾಫಿ ಒಂದು ಇದು ಕಡೂರು, ಇನ್ನೇನು ಕಡೂರೇನು ಜಾಸ್ತಿ ದೂರ ಆಗಲ್ಲಲ್ಲ, ಬಾಣಾವರ ಭಾಗದಲ್ಲಿ ಕಾಫಿದು ಒಂದು ಗ್ರೋತ್ ಹೇಗಿದೆ?
ಹಾಂ ಹಾಂ ಸರ್ ಇಲ್ಲಿ ಕೆಲವು ಜನ ಏನು ಇವನು ಹಾಕಿದಾನೆ, ಇವನು ಬುದ್ಧಿ ಇದೆಯೋ ಏನೋ ಇವನ ಕತೆ, ಇಲ್ಲಿ ಕಾಫಿ ಬರ್ತದ ಅಂತ ಭಾರಿ ಜನ ಅಕ್ಕಪಕ್ಕದವ್ರು ಬಂದು ಅಂದರು.
ಹಾಂ
ನಾನು ನೋಡೋಣ ಯಾಕೆ ನೀರು ಗೊಬ್ಬರ ಕೊಟ್ಟರೆ ಯಾಕೆ ಬರಲ್ಲ, ನಾವು ಕಾಶ್ಮೀರದ ಬದುಕಲ್ವಾ, ನಾವು ಕಾಶ್ಮೀರದ ಬದುಕಲ್ವಾ ಅಲ್ವಾ?
ಹಾಂ. ಹೌದು
ನೀರು ಮನುಷ್ಯನಿಗೆ ಆಹಾರ, ಅದಕ್ಕೇನು ಕೊಡ್ಬೇಕು ಆಹಾರ ಕೊಟ್ಟರೆ ಅದು ಆಟೋಮೆಟಿಕಾಗಿ ಬರ್ತದಲ್ವಾ, ಎಲ್ಲರೂ ಇರ್ಬೋದು, ಅವ್ನು ಎಲ್ಲಿ ಬದುಕಕ್ಕಲ್ವಾ?
ಹೌದು ಹೌದು.
ಹಾಂ ಆ ಥರಗೆ ಅಂದ್ಕೊಂಡು ನಾನು ಹಾಕ್ತೆ ಗಿಡ, ಇವತ್ತೆಲ್ಲ ಬಂದಿದೆ, ಚೆನ್ನಾಗಿದೆ ಗಿಡ.
ಇದನ್ನ ನೆಕ್ಸ್ಟ್ ಪ್ರೂನಿಂಗ್ ಮಾಡಬೇಕು ಅನ್ಸುತ್ತೆ.
ಈಗ ಹೂವು ಎಲ್ಲ ಕಾಯಿ ಕುಯ್ತೀವಿ, ಹೂವು ಇದು ಬಂದಿತ್ತು ಎಲ್ಲ ಕಾಯಿ ಬಂದಿದೆ ನೋಡಿ, ಹಾಂ ಹೂವು ಇದೆ ನೋಡಿ ಎಲ್ಲ ಫುಲ್ಲು.
ಹಾಂ. ಕಾಯಿ ಬಿದ್ದಿತ್ತಾ? ನೀರಿನ ಸಪ್ಲೈ ಎಲ್ಲ ಹೇಗೆ ಮಾಡ್ತಾ ಇದ್ದೀರಾ ಸರ್?
ಸರ್ ಇಲ್ಲೇ ಇದೆ ಒಂದು ಬೋರ್ ಸರ್, ಇದು ಎಲ್ಲಾರ್ದು ಹೋಯ್ತು ಬೋರು.
ಒಂದು ಬೋರು. ಹಾಂ,
ಇದು ಎಂಥ ಬೇಸಿಗೆ ಇದಾದ್ರೂ ಒಂದು ದಿವಸ ಅಳ್ಳಾಡಿಲ್ಲ ಸರ್ ಇದು ಬೋರು. ನನಗೆ ಕೈ ಹಿಡಿದ ತಾಯಿ ಇದು.
ಸೂಪರ್. ಎಷ್ಟು ಅಡಿಗಿದೆ?
ಇದು 380ಕ್ಕೆ ನೀರು ಬಿತ್ತು, 230 ಅಡಿ ಸ್ಟಾಪ್ ಮಾಡಿದ್ವಿ.
ಹಾಂ. ಈ ಟೋಟಲ್ ಪ್ರಾಪರ್ಟಿಲಿರುವಂಥ,
ಎಂಟೈರ್ ಆ ಕಡೆ ಈ ಕಡೆ ಎಲ್ಲ ಬರಗಾಲದ ಎಲ್ಲ ಹೋಯ್ತು. ಒಂದು 3 ವರ್ಷ ಹಿಂದೆ ಎಲ್ಲರೂ ಹೋಯ್ತು, ನನ್ನ ಬೋರ್ ಒಂದು ದಿವಸ ಅಳ್ಳಾಡಿಲ್ಲ ಇದು.
ಅಲ್ಲ ನಾನು ಕೇಳ್ತಿರೋದು, ಈ ಬೋರು ಇಡೀ ಪ್ರಾಪರ್ಟಿಲಿ ಒಂದೇ ಒಂದೇ ಬೋರು ಈ ಟೋಟಲ್ ಈ ಪ್ರಾಪರ್ಟಿನ?
ಹ್ಞೂ ಒಂದೇ ಬೋರ್, ಒಂದೇ ಬೋರ್ ಮೇಂಟೈನ್ ಮಾಡ್ತದೆ ಎಲ್ಲ, ದನಿಗೆ ಹಸುಗಳಿಗೆ ಎಲ್ಲ ಪ್ರತಿ ಒಂದಕ್ಕೂ ಏಕೆ ಒಂದೇ ಬೋರು.
ಹಾಂ ಹಾಂ. ಇದಕ್ಕೇನಾದ್ರು ರೀಚಾರ್ಜ್ ಏನಾದ್ರು ಮಾಡಿಸಿದ್ರಾ ಹೇಗೆ?
ಏನೂ ಮಾಡಿಲ್ಲ ಸರ್, ಏನು ಮಾಡಿ ಅದೇ ಸಾಕು, ಅಷ್ಟೇ ನೀರು ಬರ್ತಾ ಇದೆ ಫುಲ್ಲು.
ಮತ್ತೆ ಹೇಗೆ ಅದು ನೀರಿನೊಂದು?
ಅದ್ಭುತ.
ಒಂದು ಆನ್ ಮಾಡಿ ನೋಡ್ಬೇಕು, ಇಷ್ಟು ಬರುತ್ತೆ ನೀರು, ಇಷ್ಟು ಹೈಟ್ ಬರುತ್ತೆ ನೀರು.
ಹಾಂ ಹಾಂ. ಕೆಳಗಡೆ ಪಟ್ಟೆಯಲ್ಲಿ ಬರೀ ಬಾಳೆ ಮತ್ತೆ ಅಡಿಕೆ ಇತ್ತು.
ಎರಡೇ ಪಟ್ಟೆ ಅದು ಅಷ್ಟು ಮಾತ್ರ, ಇನ್ನೆಲ್ಲ ಉದ್ದಕ್ಕೂ ಎಲ್ಲ ಕಡೆ ಇದೆ ಫುಲ್ಲು ಏಕ.
ಈ ಇನ್ನೆಲ್ಲದ್ರಲ್ಲೂ ಒಂದೊಂದೇ ಒಂದೊಂದೇ ಆ್ಯಡ್ ಆಗ್ತಾ ಹೋಗುತ್ತೆ.
ಹೌದು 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 ಹೌದು.
ಓಕೆ, ಇಲ್ಲಿ ಏಲಕ್ಕಿ, ಕಾಫಿ, ಬಾಳೆ ಮತ್ತೆ ಪಪ್ಪಾಯ, ಅಡಿಕೆ.
ಕಾಫಿ, ಬಾಳೆ, ಪಪ್ಪಾಯಿ, ಆಮೇಲೆ ಇದಿದೆ ಮೆಣಸಿದೆ, ಬನ್ನಿ ಇಲ್ಲಿ ಇಲ್ಲಿ ಬನ್ನಿ, ಮೆಣಸಿದೆ ನೋಡಿ.
ಓ, ಕಾಳು ಮೆಣಸಿದ್ಯಾ?
ಹಾಂ, ಕಾಳು ಮೆಣಸಿದೆ.
ಹಾಂ ಹಾಂ. ಕಾಳು ಮೆಣಸು ಎಷ್ಟು ಬಳ್ಳಿ ಇದು ಹಬ್ಸಿದ್ದೀರಾ?
ಇದು ಸರ್ ಟೆಸ್ಟ್ ಮಾಡೋಕ್ಕೋಸ್ಕರ 10 ಗಿಡ ತಂದು ಹಾಕಿದ್ದೆ, 10 ಅಲ್ಲ 20, ಎಲ್ಲ ಚೆನ್ನಾಗಿ ಬಂದಿದೆ.
ಹಾಂ ಹಾಂ.
ಈ ಸರಿ ಕಾಯಿ ಬಂದಿದೆ. ಈ ಸರಿ ನೋಡಿ, ಕಾಯಿ ನೋಡಿ ಅಲ್ಲಿ ಕಾಣ್ತಾ ಇದೆಯಾ? ಗೊನೆ ಗೊನೆ ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಎಲ್ಲ ಗೊನೆ ಬಂದಿದೆ, ಇನ್ನೂ ಬಂದಿಲ್ಲ, ಕುಯ್ಬೇಕು.
ಹೌದೌದು ಹೌದು. ಹಾಂ ಹಾಂ. ನೆಕ್ಸ್ಟ್ ಇದು ಅಂದರೆ ಈ ಅಡಿಕೆಗೆ ಹಬ್ಸುವಂತ ಒಂದು ಪ್ಲಾನ್ ಇದೆ.
ಹಾಂ, ಮಾಡಿದ್ವಿ ಅಲ್ಲಿ ಆಲ್ರೆಡಿ ಮಾಡಿದ್ದೀನಿ ನೋಡಿ.
ಹಾಂ
ಇಲ್ಲ ನೋಡಿ, ಇದೆ ನೋಡಿ ಗಿಡ ಹಾಕಿದ್ದೀನಿ ಅಲ್ಲೇ ನೋಡಿ, ಎಲ್ಲ ಬಂದಿದೆ. ಮೇಲೆ ಹಬ್ಬಿಸ್ಬೇಕು, ಕಟ್ಬೇಕಿದೆ, ಕೆಳಗೆ ಬಂದವೆ.
ಹಾಂ, ಹೌದೌದು, ಕೆಳಗಡೆ ಬಿದ್ದಿದೆ.
ಬಂದಿದೆ, ಕಟ್ತೀನಿ ಬನ್ನಿ. ಸುಮ್ಮನೆ ಇದು ನಮಗೆ ಮನೆಗೆ ಉಪಯೋಗಕ್ಕೆ ಇದು ಮೆಣಸು ಗಿಡ.
ಇಲ್ಲಿ ಎಂತ ಮೆಣಸ? ಮೆಣಸಿನ ಗಿಡ.
ಹಾಂ, ಮನ್ಸಿಗೆ ಮನೆಗೆ ಗೋಸ್ಕರವಾಗಿ ಹಾಕಿರೋದು ಇದು, ನಮ್ಮ ಓನ್ ಯೂಸ್ಗೆ ಮಾಡ್ಕೊಳ.
ಹಾಂ ಹಾಂ
ಇದು ಈ ಕಡೆ ಎಲ್ಲ ಸೊಪ್ಪು ಹಾಕಿದ್ದಾರೆ ಅಯ್ಯಮ್ಮ ಅವರೆಲ್ಲ ಬೆಳೀತಾರೆ ಫುಲ್ಲು.
ಹಾಂ.
ಇದೆಲ್ಲ ಸೊಪ್ಪು.
ಇವೆಲ್ಲ ಅಂದರೆ ಇವಕ್ಕೆಲ್ಲ ನೆರಳು ಜಾಸ್ತಿ ಆಗೋದು ಇಂಥವೆಲ್ಲ ಏನು ಇಲ್ವಾ?
ಇದು ಸೊಪ್ಪಿಗೇನು ಅವಶ್ಯಕತೆ ಇಲ್ಲ, ಇದಕ್ಕೆ ಸ್ವಲ್ಪ ನೆರಳಾಗ್ತದೆ, ಅದು ಬರುತ್ತೆ ಗಿಡ.
ಅದಲ್ಲ, ಸೊಪ್ಪು ಮತ್ತೆ ಹಾಂ,
ನಾವು ಕಮರ್ಷಿಯಲಿ ಮಾಡಿಲ್ಲ, ಮನೆಗೋಸ್ಕರ ಮಾಡ್ಕೊಂಡಿದ್ದೀನಿ.
ಅದೇ ಮನೆಗೋಸ್ಕರ ಒಟ್ಟು ಎಷ್ಟು ಬಂದ್ರೂ ಲಾಭವೇ.
ಹಾಂ, ಮನೆಗೋಸ್ಕರ. ಹಾಂ, ಹೊರಗಡೆ ನಾವು ಪರ್ಚೇಸ್ ಮಾಡಬಾರ್ದು, ನಾವು ಬೆಳೆದು ನಾವು ತಿನ್ನಬೇಕು ಅಷ್ಟೇ.
ಹೌದು.
ಇದೆಲ್ಲ ಸೊಪ್ಪು, ಮೂಲಂಗಿದೆ, ಆಮೇಲೆ ದಂಟಿದೆ, ಆಮೇಲೆ ಸಬ್ಬಸಿಗೆ ಇದೆ, ಇದೆಲ್ಲ ಪೂರ ಯಾಕೆ ಇದೆಲ್ಲ ಇದ್ರೊಳಗಡೆ.
ಹಾಂ ಹಾಂ. ಒಂದೊಂದು ಇದರಲ್ಲಿ ಒಂದೊಂದನ್ನು ಹಾಕಿದ್ದಾರೆ.
ಹಾಂ ಹಾಂ ಹಾಂ. ಇದು ವೇಸ್ಟ್ ಮಾಡಬಾರ್ದು ಜಾಗ, ಯಾಕೆ ಬಿಡ್ಬೇಕು? ನೀರು ಬಿಡ್ತೀವಿ ಹಂಗೆ ಗೊತ್ತಾ ಅಡಿಕೆ ಗಿಡಕ್ಕೆ. ಅಡಿಕೆ ಗಿಡಕ್ಕೆ ನೀರು ಬಿಟ್ಟಾಗ ನಮಗೆ ಅದು ಅದ್ರ ಪಾಡಿಗೆ ಅದು ಬರುತ್ತೆ, ಇದ್ರ ಪಾಡಿಗೆ ಇದು ಬರುತ್ತಾ?
ಹಾಂ. ಇದನ್ನೆಲ್ಲ ಮುತುವರ್ಜಿ ವಹಿಸ್ತಿರೋದು ಯಾರು?
ಮಾಡ್ತಾರೆ ಅವ್ರು, ಲೇಬರ್ ಇದ್ದಾರೆ ಮಾಡ್ತಾರೆ.
ಓ, ಅವರೇ ಮಾಡ್ತಿರೋದು.
ನಾನು ಮಾಡ್ತೀನಿ. ನಾನೀಗ ಇನ್ಸರ್ಟ್ ಮಾಡಿದೆ ಅಂತಲ್ಲ, ನಾನು ಬೆಳಗ್ಗೆ ಟೈಮ್ ಬಂದು ನೋಡ್ರೆ ಹೋಗಿ ಗೊತ್ತಾಯ್ತು, ಎಲ್ಲ ಕೆಲಸನೂ ಮಾಡ್ತೀನಿ ನಾನು, ಇಲ್ಲ ಅಂತ ಇಲ್ಲ ಅನ್ನಂಗಿಲ್ಲ.
ಅಲ್ಲ, ನೀವು ಸಿಟಿಯಿಂದ ಡೈರೆಕ್ಟಾಗಿ ಬಂದ್ಬಿಟ್ರಿ, ಹಂಗಾಗಿ ಗೊತ್ತಾಗಲ್ಲ
ಹಾಂ ಹಾಂ, ನಾವೊಂದು ಚಡ್ಡಿ ಹಾಕೊಂಬಿಟ್ಟು ಒಂದು ಟವಲ್ ಹೆಗಲಿಗೆ ಹಾಕೊಂಡ್ರೆ ಮುಗೀತು ಅಷ್ಟೇ ಇಲ್ಲಿ.
ಅಲ್ವಾ?
ನೋಡಿ ಸೊಪ್ಪೆಲ್ಲ ಬಂದಿದೆ, ಇದು ಎಲ್ಲ ಥರನೇ ಇದೆ.
ಹಾ. ಅಲ್ಲ, ಸೊಪ್ಪಿಗೆ ಎಕ್ಸ್ಟ್ರಾ ಒಂದು ಪ್ರಿಕಾಷನ್ಸ್ ಬೇಕು, ಈ ನವಿಲ್ಗಳು ಅವು ಇವು.
ಹಾಂ, ಇಲ್ಲ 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 ಇಲ್ಲ, ನವಿಲು ಇದೆ, ಬಟ್ ಇಲ್ಲಿ ಒಳಗಡೆ ಬರಲ್ಲ ಸರ್, ನಾಯಿಗಳು ಇದಾವಲ್ಲ ಬರಲ್ಲ, ನಾಯಿ ಇದ್ರಿಂದ ಬರಲ್ಲ.
ಹೌದಾ? ಹಾ ಹಾ. ಈ ಇಂಟರ್ ಕ್ರಾಪ್ ಬೆಳೀತಾ ಇದ್ದೀರಲ್ಲ, ಇದರಲ್ಲಿ ನಿಮಗೆ ಅಡಿಕೆಗೆ ಮೇಜರ್ ನಿಮಗೆ ಅಡಿಕೆನೇ ಆಗಿರೋದ್ರಿಂದ ಅದಕ್ಕೆ ಯಾವ್ದಾದ್ರು ಈ ರೋಗಗಳು ಅಥವಾ ರೋಗ ಕಮ್ಮಿ ಆಗಿದ್ದು, ರೋಗ ಜಾಸ್ತಿ ಆಗಿದ್ದು ಇಂಥವು ಯಾವ್ದಾದ್ರು ಕಂಡಿದಾವ?
ಹ್ಞೂ ಹ್ಞೂ ಸರ್, ಇದುವರೆಗೂ ಸರ್ ಇದು ನಾನು ನೋಡಿಲ್ಲ ಇವ್ರೆ, ಬರೀ ನಾನು ರೋಗ ನೋಡೇ ಇಲ್ಲ, ಅಡಿಕೆ ಗಿಡ ರೋಗ ಇಲ್ಲ, ಯಾಕೂ ರೋಗ ಇಲ್ಲ.
ಹಾಂ,
ನಾವು ಔಷಧಿನ ಹೊಡೆಯಲ್ಲ ನಾನು.
ಔಷಧಿ ಮುಟ್ಸೇ ಇಲ್ಲ.
ಹೌದು, ಹೊಡೆಯಲ್ಲ, ಔಷಧಿ ಹೊಡೆಯಲ್ಲ.
ನಿಮಗೆ ಈ ಆರ್ಗ್ಯಾನಿಕ್ಗೆ ಬರಬೇಕು ಅನ್ನೋ ಒಂದು ಮೋಟಿವೇಶನ್ ಹೆಂಗೆ?
ಅಂದರೆ ನಾವು ಈ ತಿಂದು ಆಳಮುಳ ಇದು ರಾಸಾಯನಿಕ ಗೊಬ್ಬರ ಹಾಕಿ ಇವತ್ತು ಎಲ್ಲಿ ಏನು ಉಳಿಯೋ ಮಕ್ಕಳಿಗೆಲ್ಲ ಕಾಯಿಲೆ
ಹೌದು, ಅದಕ್ಕೂ ಕಾಯಿಲೆ, ನೀವು ನೆಲಕ್ಕೂ ಕಾಯಿಲೆ ಅಂಟಿಸ್ತಾ ಇದ್ದೀವಿ ನಾವು.
ತಿಂದು, ಅದೇ ಹೇಳ್ತಿರೋದು. ಆಮೇಲೆ ಇದು ಹೊಡಿತಾರೆ ಕಳೆನಾಶಕ. ನಾನು ಕಳೆನಾಶಕ ಹೊಡೆಯಲ್ಲ, ಮಿಷನಲ್ಲಿ ಬ್ರಷ್ ಕಟ್ರೆ ಫುಲ್ ಎಲ್ಲ ಕಳೆ ಕಟ್ ಮಾಡ್ತೀನಿ ಅಷ್ಟೇ.
ಹಾಂ ಹಾಂ ಹಾಂ.
ಕಳೆನಾಶಕ ಹೊಡೆಯಲ್ಲ ನಾನು, ನೀವು ತೋರಿಸಿ ಅಲ್ಲಿ ಇದುವರೆಗೂ.
ಈ ಅಡಿಕೆಗೆ ನೀರಾದ್ಮೇಲೆ ಗೊಬ್ಬರ ನಿಮ್ದು ಹೇಗಿರುತ್ತೆ? ಅಂದರೆ ನೀವು ಕೊಡುವಂಥ ಗೊಬ್ಬರ ಹೇಗಿರುತ್ತೆ?
ಹಾಂ, ಅದನ್ನೆಲ್ಲ ಏನು ಮಾಡ್ತೀವಿ, ಸುತ್ತವ ಸ್ವಲ್ಪ ಇದು ಮಾಡ್ತೀವಿ.
ಹಾಂ
ಈಗ ಗೊಬ್ಬರ ಕೊಡ್ಬೇಕು, ಈಗ ರೆಡಿ ಇದೆ, ಮೇಲೆ ತಿಕ್ಸಿ ಹಾಕಿನ ಗುಂಡಿ, ಅದನ್ನ ತೆಗೆದು ಸುತ್ತ ಎರಡೆರಡು ಮಕ್ಳು ಹಾಕ್ಬಿಡ್ತೀನಿ.
ಹಾಂ.
ಈಗ ಹಾಕ್ಬಿಟ್ಟು ಹಂಗೆ ಸ್ವಲ್ಪ ಮಣ್ಣು ಇದು ಮಾಡ್ಬಿಡೋದು, ಅದ್ರ ಪಾಡಿಗೆ ಅದು ನೀರು ಬಿಟ್ಟು.
ಅಲ್ಲಿ ನೋಡ್ಬೋದಾ ನಾವು?
ಹಾಂ, ಇದು ಗುಂಡಿ ಇದೆ ಬನ್ನಿ, ಗೊಬ್ಬರದ ಗುಂಡಿ ಇದೆ ಬನ್ನಿ.
ಅಲ್ಲ, ಈಗ ರೆಡಿ ಮಾಡಿಸಿದ್ದೀರ ಅಂತ ಹೇಳಿದ್ರಲ್ಲ.
ಹಾಂ, ರೆಡಿ ಇದೆ, ಗೊಬ್ಬರ ರೆಡಿ ಇದೆ.
ಹಾಂ, ಇದೇನಿಗೆ ಸರ್ ಇದು? ಇದು ಓ, ಕೃಷಿ ಹೊಂಡಕ್ಕೆ ರೆಡಿ ಮಾಡ್ಕೊ.
ಇದು ಕೃಷಿ ಹೊಂಡ. ನಾವು ನೀರು ಮೊನ್ನೆ ಇದಾಯ್ತು, ಖಾಲಿ ಮಾಡಿಸಿ ಫುಲ್ಲು. ಮತ್ತೀಗ ಒಂಚೂರು ಅದು ಆರ್ಡರ್ ಮಾಡ್ಬೇಕು ಅದಕ್ಕೆ.
ಓ, ಇದು ಆಲ್ರೆಡಿ ಕೃಷಿ ಹೊಂಡ ಇತ್ತು.
ಹಾಂ, ಕೃಷಿ ಹೊಂಡ ಇದೆ ಇದೆ ಕೃಷಿ ಹೊಂಡ ಬಿಡ್ತಾ ಇದೆ.
ಹಾಂ ಹಾಂ, ನೀರು ಬಿಡ್ತಾ ಇದ್ರಿ, ಈಗ ಖಾಲಿ ಮಾಡಿಸಿರ.
ಹೌದೌದು, ಈಗ ನಾನು ಸ್ಟಾಪ್ ಮಾಡಿ ಸ್ವಲ್ಪ.
ಹಾಂ ಹಾಂ
ಇದು ಒಂಚೂರು ಇಲ್ಲಿವರೆಗೂ ತಾವಕ್ಕಿದೆ, ತೆಗಿಸ್ಬೇಕದೀಗ.
ಹಾಂ ಹಾಂ,
ತೆಗಿಸಿ ಆ ಕಡೆ ಒಂದು ತೆಗಿಸಿ ಇದು ಮಾಡ್ಬೇಕಾದ ಒಂಚೂರು. ಇದು ಆಮೇಲೆ ಸಿಮೆಂಟ್ ಮಾಡ್ಸೋಣ ಅಂತ ಒಂದು ಮಾಡ್ತೀನಿ.
ಓ,
ನೀರು ಬೇಗ ಇದಾಗ್ಬಿಡುತ್ತೆ, ಡ್ರೈ ಆಗುತ್ತೆ.
ಡ್ರೈ ಆಗ್ತಾ ಇದೆ.
ಹಾಂ, ಸಿಮೆಂಟ್ ಮಾಡಿಬಿಟ್ರೆ ಅದ್ರೊಳಗೆ ಮೀನು ಬಿಟ್ಟಿದ್ದೆ ನಾನು 2 ಸಲ ಮೀನು ತೊಗೊಂಡಿನಿ ಅಲ್ಲೇ.
ಹೌದಾ?
ಹಾಂ, ಮೀನು ಬೆಳೆ ಫುಲ್ ಮೀನು ಬಿಟ್ಟಿದ್ದೆ ಇದಕ್ಕೆ.
ಹಾಂ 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 ಹಾಂ. ಓ, ಇಲ್ಲಿ ನಿಮ್ಮದು ಏಲಕ್ಕಿ ಒಂದು ಅದ್ಭುತವಾಗಿ ಬಂದಿದೆ.
ಹಾಂ, ಎಲ್ಲ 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 ಚೆನ್ನಾಗಿದೆ ಎಲ್ಲ ಕಡೆ. ಬಟ್ ಅದು ಇದಾಗಿದೆ ಈಗ ಮೊನ್ನೆ ಕುಯ್ದು ಅಲ್ಲ, ಈಗ ಹೋಗುತ್ತೆ, ಮತ್ತೆ ಹೊಸದು ಬರ್ತದೆ.
ಹಾಂ ಹೌದು,
ಬನ್ನಿ ಒಳಗೆ ಬನ್ನಿ.
ಏಲಕ್ಕಿ, ಕಾಫಿ, ಅಡಿಕೆ
ಹಾಂ, ಅಡಿಕೆ.
ಅಲ್ಲ, ಕನ್ವೆನ್ಷನಲ್ಲಿ ಸಿಲ್ವರ್ ಎಲ್ಲ ಬೆಳೀತಾರೆ ಕಾಫಿಗೆ.
ಹಾಂ,
ನೀವು ಅಡಿಕೆಯಲ್ಲಿ ಒಂದು ಚೆನ್ನಾಗಿ ಬೆಳೆದೀರಾ ಅಲ್ಲ?
ಬೆಳೆದ್ವಿ. ಹೌದು ಹೌದು.
ಅಡಿಕೆಲೂ ಬೆಳೀತಾರೆ ಸುಮಾರು ಕಡೆ, ಬಟ್ ಈ ಏರಿಯಾದಲ್ಲಿ ನಾನು ಕಂಡಂಥದ್ರಲ್ಲಿ ಸ್ವಲ್ಪ ಚೆನ್ನಾಗಿದೆ.
ಹ್ಞೂ ಹಾಂ,
ಹೌದು.
ನೋಡೋಣ, ಟೆಸ್ಟ್ ಮಾಡೋಕೆ ಹಾಕಿದ್ದೆ ನೋಡಿ, ಎಲ್ಲ ಕಡೆ ಈಗ ಹಪ್ಕೊಂತ ಇದಾಗ ಅದು ಮರ ಸ್ವಲ್ಪ ನೈಸ, ಇದು ಹುರ್ಕಾಬೇಕು, ಹಂಗಾಗಿ ಗಿಡ ಹಿಡಿತಾ ಇಲ್ಲ.
ಹ್ಞೂ,
ಯಾವುದು ಮೆಣಸು ಹಾಕಿ ನೋಡಿ ಎಲ್ಲ ಕಡೆ ಇದೆ ಅದು.
ಹೌದು ಹೌದು.
ಇದು ಹಿಂಗಿರಬಾರ್ದು, ಅದಕ್ಕೆ ಹುರ್ಕಾಬೇಕು.
ನೈಸ್ ಇರಬಾರ್ದು, ಸ್ವಲ್ಪ ಉರುಳಾಗಬೇಕು.
ಹಾಂ, ಹುರ್ಕಾಬೇಕು, ಅದನ್ನ ಹೋಗಿ ಹಿಡ್ಕೋಬೇಕು ಅದು ಬೇರು, ಅವಾಗ ಕರೆಕ್ಟಾಗಿ ಬರುತ್ತೆ.
ಹೌದು
ಇನ್ನು ಸ್ವಲ್ಪ ಅದು ಹಂಗೆ ಇದೆ ಮೇಲೆ ಹತ್ತಾ ಎಲ್ಲ ಎಲ್ಲ ಕಡೆ ಹಾಕಿನ ಫುಲ್ಲು ನೋಡಿ, ಎಲ್ಲ ಇದೆ ನೋಡಿ ಗಿಡಗಳು ಎಲ್ಲ ಸುತ್ತಿದೆ ಹಂಗೆ, ಅದಕ್ಕೆ ಎಲ್ಲ ಹಾಕಿದೆ ಫುಲ್ ಮೆಣಸು.
ಹೌದೌದು ಹೌದು.
ಸರಿ, ಮೆಣಸು ಬಂದ್ಬಿಟ್ಟು ಅದರಲ್ಲೇ ಸುಮಾರು ಒಂದು ವರ್ಷಕ್ಕೊಂದು ಎಷ್ಟು 15 ಲಕ್ಷ ಬರೀ ಅಡುಗೆ ಇದು ಬಂದ್ಬಿಡ್ತದೆ. ಮೆಣಸು ಇದೆಯಲ್ಲ, ಒಳ್ಳೆ ದುಡ್ಡು ಅದು.
ಮೆಣಸು. ಹೌದು,
650 ರೂಪಾಯಿ ಸರ್ KG ಅದು.
ಈಗ ಹೌದು.
ಹಾಂ
ನಿಮ್ಮ ಏಲಕ್ಕಿನೂ ಒಳ್ಳೆ ದುಡ್ಡಿದೆಯಲ್ಲ.
ಹಾಂ, ಎಲ್ಲ ಬದ್ದಾರಲ್ಲ ಹಂಗೆ ಅಂತಾರೆ, ಇದು ಕಾಫಿ ತೋಟ ಅಂತಾರೆ, ಇದು
ಏಲಕ್ಕಿ <laughs>
ಕಾಫಿ ತೋಟ ಅಂತಾರೆ.
ಏಲಕ್ಕಿ ನಿಮಗೆ ಈ ಮಂಗಗಳಿಂದ ಕಾಟ ಏನೂ ಇಲ್ವಾ?
ಏನಿಲ್ಲ ಇಲ್ಲಿ, ಯಾವ ಮಂಗನೂ ಇಲ್ಲ, ಇಲ್ಲಿ ಯಾವ ಕಟನೂ ಇಲ್ಲ.
ಇಲ್ಲಿ ಪ್ರಾಣಿಗಳಿಂದ ಏನು ಕಾಟ ಇದೆ?
ಇಲ್ಲಿ ಹಂದಿ ಬರ್ತವೆ ಮೇಲ್ಗಡೆ, ಜೋಳಕ್ಕೆ ಮಾತ್ರ ಬರ್ತವೆ, ಬೇರೆ ಇವಕ್ಕೆಲ್ಲ ಬರಲ್ಲ.
ಹಂದಿ, ಮುಳ್ಳಂದಿ, ಹಾಂ, ಇವಕ್ಕೆಲ್ಲ ಬರೋದಿಲ್ಲ.
ಜೋಳ ತೆನೆ ಆದಾಗ ತಿನ್ನಕ್ಕೆ ಬರ್ತವೆ. ನಾವು ಏನು ಮಾಡ್ತೀವಿ, ಪಟಾಕಿ ಹೊಡೆದ್ಬಿಡ್ತೀವಿ ನಾವು.
ಹಾಂ,
ಒಂದು ನೈಟಲ್ಲಿ ಹೇಳ್ಬಿಟ್ಟು ಅವ್ರು ಪಟಾಕಿ ಹೊಡ್ಸಿದ್ರೆ ಹೊಡಿತಾರೆ, ಮತ್ತೆ ಬರಲ್ಲ.
ಹ್ಞೂ. ಇದು ನಿಮ್ಮ ತೋಟದ ಇನ್ನೊಂದು, ಅಂದರೆ ನಿಮ್ಮ ತೋಟದಲ್ಲಿ ಒಂದು 4-5 ಹಂತಗಳಿದಾವೆ ಅಲ್ವಾ?
ಹಾಂ, ಹೌದೌದು, ಒಂದೊಂದು ಸ್ಟೆಪ್ ಸ್ಟೆಪ್ಪು.
ಒಂದು ಪಟ್ಟೆಗಳು ನಿಮಗೆ.
ಹೌದೌದು, ಒಂದೊಂದು ಕಡೆ ಒಂದೊಂದು ಥರ ಏನೇನಿದೆ ಅದನ್ನು ಹಾಕಿದ್ವಿ.
ಓಕೆ,
ಇದಿನ್ನು 6 ತಿಂಗಳಾಯ್ತು ಇದು ಗಿಡ ಹಾಕಿದೆ, ಅದು ಕಾಫಿ ಗಿಡ ಹಾಕಿಲ್ಲಿ.
ಇಲ್ಲಿ ಈ
ಹಾಂ, ಇಲ್ಲ ಹಾಕಿ. ಇದೆಲ್ಲ ಹಳೇದು, ಇದು ಈಗ 6 ತಿಂಗಳಾಯ್ತು ಅಷ್ಟೇ ಹಾಕಿ.
ಹಾಂ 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 ಹಾಂ,
ಎಲ್ಲ ಈಗ ಅದಕ್ಕೆ ಗೊಬ್ಬರ ಕೊಡ್ಬೇಕು ಅವಕ್ಕೆ. ಈಗ ಇದು ಮಲ್ಲಿಗೆ ಗಿಡ.
ಮಲ್ಲಿಗೆ ಇದು ಇಲ್ಲಿ ನಿಮ್ಮಲ್ಲಿ ಇರುವಂಥವ್ರು ಬೆಳೆಸಿರುವಂಥದ್ದಾ?
ಹಾಂ, ನಾವೇ ಒಂದು ಗಿಡ ತಂದು ಹಾಕಿದ್ದೆ, ಅದಕ್ಕೆ ಫುಲ್ಲು ಇಷ್ಟು ಅಗಲ ಆಗ್ಬಿಟ್ಟದು ಫುಲ್ಲು.
ಹಾಂ ಹಾಂ,
ಅಲ್ಲೂ ಇದೆ, ಅಲ್ಲೊಂದು 10 ಗಿಡ ಇದೆ ಕೆಳಗಡೆ.
ಅದನ್ನೇನಾದ್ರು ಕೊಡ್ತಾ ಇದ್ದೀರಾ ಹೆಂಗೆ?
ಇಲ್ಲ, ಇದೆಲ್ಲ ಕಾಫಿ ನೋಡಿ, ಕಾಫಿ
ಹಾಂ ಹಾಂ
ಚೂರು ಅಡಿಕೆ ಗಿಡ. ಅದಕ್ಕೆ ನೋಡ್ತಾ ಇದ್ದೀನಿ, ಅಡಿಕೆ ಗಿಡ ಮೇಕೆದ್ಬಿಟ್ರೆ ಇದು ಮೆಣಸು ಹಾಕ್ಬಿಟ್ರೆ ಸಾಕು ನನಗೆ ಅಡಿಕೆ ಗಿಡಕ್ಕೆ.
ಹಾಂ, ಅಲ್ವಾ?
ಒಳ್ಳೆ ದುಡ್ಡು ಆಗ್ತದೆ ಮೆಣಸು ಗಿಡ.
ಏಲಕ್ಕಿ ಬಾಳೆ.
ಹಾಂ, ಇದೆ ಏಲಕ್ಕಿ ಬಾಳೆ ಸರ್. ಇದ್ರೊಳಗಡೆ ಬಟ್ರ್ ಫಿಟ್ ಇದೆ, ಇದಿದೆ ಏನೋ ಸೀಬೆ ಇತ್ತು ಕಿತ್ತಾಕ್ಬಿಟ್ಟಿದ್ದೀನಿ.
ಹಾಂ ಹಾಂ
ಪ್ಲಸ್ಸು ಇದಿದೆ ಏನೋ ಶ್ರೀಗಂಧ ಇದೆ.
ಹ್ಞೂ ಹ್ಞೂ ಇದು ಏನಿದೆ, ದನದ ಮೇವ ಇದು?
ಒಳಗಡೆ ಬನ್ನಿ, ಹಂಗೆ ನೋಡಿ ಹೋಗ್ತಾ ಬನ್ನಿ. ಹಾಂ, ದನಿ ಮೇವು ಸಪ್ಪೆ ಇದು ಅಲ್ಜ ಇದು ಏನೋ ಮೆಕ್ಕೆಜೋಳ.
ಮೆಕ್ಕೆಜೋಳ
ಮೆಕ್ಕೆಜೋಳ ಇದು ದನಿಗೆ ಪರ್ಪಸ್ ಇದು.
ಅಲ್ಲಿ ಸಣ್ಣದಲ್ಲಿ ಇತ್ತು, ಈಗಷ್ಟೇ ಬೀಜ ಹಾಕಿರ, ಇದು ಸ್ವಲ್ಪ ದೊಡ್ಡದಾಗಿದೆ
ಹಾಂ, ಇದು ನೋಡಿ 3 ವರ್ಷದ ತೆಂಗಿನ ಗಿಡ ನಂಬ್ತೀರಾ? 3 ಇಯರ್ಸ್ ತೆಂಗಿನ ಗಿಡ, 3 ವರ್ಷದ ಗಿಡ ಇದು.
ಅಲ್ವಾ? 3 ವರ್ಷಕ್ಕೆ ಇದಾಗಿದೆ.
ಅಂದರೆ ಇದು ಯಡಿಯೂರು ಹತ್ರ ಗಿಡ ತಂದಿದ್ದು ಒಂದು 40 ಗಿಡ, ನೋಡೋಣ ಚೆಕ್ ಮಾಡೋಣ ಅಂತ ತಂದಿದ್ದೆ.
ಹಾಂ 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 ಹಾಂ
ಎಲ್ಲ ಚೆನ್ನಾಗಿ ನೋಡಿ, ಎಲ್ಲ ಇದು ಹೊರಟಿದೆ ನೋಡಿ ಸರ್, ಎಲ್ಲ ಇದಿಷ್ಟೇ ಕೆಳಗೆ ಇದೆ ನೋಡಿ.
ಅಲ್ವಾ?
ಇಲ್ಲಿ ಏನು ಇದೆ ನೋಡಿ, ಇವು ಎಂತವು ನಿಂಬೆ ಗಿಡ, ನಿಂಬೆ.
ನಿಂಬೆ ನಿಂಬೆ ಗಂಧ. ನಿಮ್ಮ ತೋಟ ಹೆಂಗಿದೆ ಅಂದ್ರೆ ಒಂಥರ ಮಿನಿ ಇದಿದ್ದಂಗೆ, ವಿಶ್ವವಿದ್ಯಾಲಯ ಇದ್ದಂಗಿದೆ.
ಹಾಂ ಹಾಂ, ಅಲ್ಲಿ ನೋಡಿ.
ಯಾವ ಗಿಡ ಇಲ್ಲ ಅನ್ನೋಂಗಿಲ್ಲ.
ಇಲ್ಲ ಹೌದು, ಇದೆಲ್ಲ ಬಟರ್ ಫುಟ್ ಇದೆಲ್ಲ ಒಳಗಡೆ ಎಲ್ಲ ಫುಲ್ ಇದೆ ಬಟ್ರು.
ಹಾಂ ಹಾಂ ಇದೆಲ್ಲ ಗ್ರಾಫ್ಟೆಡ್ ಅಲ್ವಾ?
ಹಾಂ ಹಾಂ,
ನರ್ಸರಿಯಿಂದ ತಂದಿರೋಂಥದ್ದಾ?
ನರ್ಸರಿಯಿಂದ
ಅಂದರೆ ನೀವು ಎಲ್ಲೆಲ್ಲಿ ತಿರುಗಾಡ್ತೀರಾ ಅಲ್ಲೆಲ್ಲ ಒಂದೊಂದು ತಗೊಂಬ್ರು
ಎಲ್ಲಿ ಸಿಗುತ್ತೆ ಅಲ್ಲಿ ತಗೊಂಬರ್ತಾ ಇರೋದೆ. ಯಾವ ಗಿಡ ಚೆನ್ನಾಗಿ ನಂಗೆ ಬೇಕು ಅನ್ಸುತ್ತೆ ತರ್ತಾ ಇರೋದೆ.
ತರ್ತಾ ಇರೋದೇ.
ಹ್ಞೂ
ನನಗೆ ಆಶ್ಚರ್ಯ ಆಗ್ತಿರೋದೇನು ಗೊತ್ತಾ, ಇಷ್ಟೆಲ್ಲ ನೀವು ಬರೀ ಒಂದು ಬೋರಲ್ಲಿ ಅದು ಹೆಂಗ್ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅನ್ನೋದಷ್ಟೇ
ಹ್ಞೂ ಹಾಂ, ನೋಡಿ ಮಾಡ್ತೀವಿ ಹಂಗಿದೆ ಅದು. ಅನ್ನಪೂರ್ಣೇಶ್ವರಿ ನಂಗೆ ಹಂಗೆ ಕೊಟ್ಬಿಟ್ಟವಳೆ.
ಅಲ್ವಾ?
ನಾನು ಆ ದೇವ್ರ ಭಕ್ತಿ ಯಾವ ಪ್ರತಿ ತಿಂಗಳು ಹುಣ್ಣಿಮೆ ದಿವಸ ದೇವಸ್ಥಾನದಾಗ ಇರ್ತೀನಿ ನಾನು. ಎವ್ರಿ ಮಂತ್ ಏನೇ ಕಷ್ಟ ಇದ್ರೂ ಹೋಗ್ತೀನಿ ನಾನು ಹೊರನಾಡಿಗೆ.
ಎಲ್ಲಿ? ಹೊರನಾಡಿಗೆ.
ನೋಡಿ ಇದ್ರೊಳಗೆ ಕ್ರಾಫ್ಟ್ ಏನೋ ಬದನೆ ಗಿಡ ಹಾಕಿದ್ದು, ಅದು ಬಂತು.
ಬದನೆ ಗಿಡ.
ವಾರ ವಾರ ಒಂದು 4-5 ಚೀಲ ಇದು ಕುಯ್ತೀವಿ ಬದನೆ 40 ರೂಪಾಯಿನಾಗ ಸೇಲ್ ಮಾಡ್ತೀವಿ ನಾವೇ.
ಹ್ಞೂ ಹ್ಞೂ
ಸಂತೆ ಮಾರ್ಕೆಟ್ ಓನ್ ಮಾರ್ಕೆಟಿಂಗ್ ಮಾಡ್ತೀನಿ ನಾನು.
ಓ, ನೀವು ಬೆಳೆದು ನೀವೇ ನಿಂತು ಮಾಡ್ತೀರಾ?
ನಾವೇ ಮನೆ ಸಂತಿಗೆ ಹಾಕ್ಬಿಡ್ತೀನಲ್ಲ, ಸಂತಿಗೆ.
ಅದೊಂದು ಹೆಂಗೆ ಅದು ಕಾನ್ಸೆಪ್ಟು?
ಅದು ನಾವೇ ಮಾಡಿದ್ರೆ ನಮಗೂ ಸ್ವಲ್ಪ ಲಾಭ ಸಿಗ್ತಿಲ್ಲ. ಒಂದು 20 ರೂಪಾಯಿ ಕೇಳಿದ್ರೆ 15 ರೂಪಾಯಿ ಕೇಳ್ತಾರೆ.
ಹಾಂ ಹಾಂ
ನಾವು ಹೋಗಿ ಮಾರಿಬಿಟ್ರೆ ಸಂತೆಲ್ಲ ಎಮ್ಮನ್ ಕೂರಿಸ್ತೀನಿ, ಮಾರುತ್ತೆ. ನಾನು ಹೋಗಿ ಎಲ್ಲ ಇಟ್ಕೊಡ್ತೀನಿ, ಮಾರಿ ಇಷ್ಟೊಂದು ಸಾಯಂಕಾಲ ದುಡ್ಡು ತರುತ್ತೆ.
ನಿಮ್ಮ ಬಲಗೈ ಬಂಟ್ರು ಹಂಗಂದ್ರೆ ನಿಮ್ಮ ಕೆಲಸಗಾರರೇ.
ಹಾಂ, ಒಳ್ಳೆ ಲೇಬರು ಇಬ್ಬರು ತುಂಬ ಒಳ್ಳೆ ಆರಾಮಾಗಿದ್ದಾರೆ. ನಾನು ಹಂಗೆ ನೋಡ್ಕೊಂತೀನಿ ಅವ್ರನ್ನ.
ಹ್ಞೂ ಹ್ಞೂ
ಲೇಬರ್ ಅಂತ ಹೇಳ್ಬಾರ್ದು, ನಮ್ಮ ಮನೆಯವ್ರು ಅಂತ ಹೇಳ್ಬೇಕು. ಇಬ್ಬರು ಗಂಡ ಹೆಂಡ್ತಿ. ಆಮೇಲೆ ಅವನು ಒಬ್ಬ, ಅವನು 3 ವರ್ಷ ಆಯ್ತು, 2.5 ವರ್ಷ ಆಯ್ತು ಬಂದು ಹಿಂದೆನು, ಅವನು ಹಂಗೆ ಸಾಕೊಂಡಿದ್ದೀನಿ. ಹಾಲು 100 ಲೀಟ್ರ್ ಹಾಲು ಕರಿತಾನೆ ಒಂದು ಟೈಮ್ಗೆ ಅವನು, ಬರೀ ಕೈಲಿ.
ಬರೀ ಕೈಯಲ್ಲಿ
ನಾನು ಮಿಷನ್ ಹಾಕೊಂಡು ಬೇಡ, ನಾನು ಕೈಲೇ ಕರಿತೀನಿ ಅಂತಾನೆ. 100 ಲೀಟ್ರ್ ಹಾಲು ಕರಿತಾನೆ.
100 ಲೀಟ್ರು.
100 ಲೀಟ್ರ್ ಏಕ್ ಟೈಮ್, ಒಂದೇ ಟೈಮ್ಗೆ 6 ಗಂಟೆ ಕರೆಕ್ಟಾಗಿ ಕರೆದಿಕ್ಕಿರ್ತಾನೆ ಅವನು.
ಹಾಂ, ಇದ್ಯಾವುದು ಉದ್ದ ಬದನೇನಾ ಇದು?
ಹಾಂ, ಉದ್ದ ಬದನೆಕಾಯಿ ಇದು
ಹಾಂ ಹಾಂ
ನೋಡ. ನೇಪಿಯರೊಳಗೆ ಬರಲ್ಲ ಅಂತ ಸುಮ್ಮನೆ ನೋಡೋಣ ಅಂತ ಹಾಕ್ತೆ. ನೇಪಿಯರ್ ಕುಯ್ತು ಮೊನ್ನೆ, ಮತ್ತೆ ನೋಡಿ ಚಿಗುರ್ತಾ ಇದೆ ಎಲ್ಲ, ಮತ್ತೆ ಬರ್ತಾ ಇದೆ ಎಲ್ಲ.
ಹಾಂ ಹಾಂ ಹೌದು ಅದು.
ಗೆಡ್ಡೆ ಅದು, ನೇಪಿಯರ್ ಗೆಡ್ಡೆ ಅದು.
ಹಾಂ,
ಇನ್ನೊಂದು 15 ಕಾಲ ಹಂಗೆ ಬಂದ್ಬಿಡ್ತದೆ, 15-20 ದಿನಕ್ಕೆ.
ಹೌದು.
ಇದು ರಾಗಿ ಎಲ್ಲ ಮಂಕೊಂಬಿಟ್ಟದೆ.
ಹಾಂ, ಇದು ಯಾವುದು ಗಾಳಿ ಏಟಿಗ?
ರಾಗಿ ರಾಗಿ.
ಅಲ್ಲ, ಗಾಳಿ ಏಟಿಗೆ ಮಲ್ಕೊಂಡೈತಾ ಅಂತ
ಹಾಂ, ಅಲ್ಲಲ್ಲ, ಮಳೆ ಬಂದಿತ್ತು ಒಂದ್ಸರಿ, ಮಳೆ ಬಂದ ಕೂಡಲೇ ಮಲ್ಕೊಂಬಿಡ್ತಾ ಎಲ್ಲ, ಎಲ್ಲ ಮನ್ಬಿಡ್ತಾ ಎಲ್ಲ.
ಎಲ್ಲ ಮಲ್ಕೊಳ್ತು.
ಎಲ್ಲ ತೆನೆ ಕುಯ್ದುಬಿಟ್ಟು ರಾಗಿ ಮಾಡ್ತೀವಿ ಈಗ. ಹಸಿ ಹುಲ್ಲ ದನಿಗೆ ಹಾಕ್ಬಿಡ್ತೀವಿ ಅಲ್ಲೇ. ಸರ್, ನಮ್ಮ ಹಸುಗಳು 15 ವರ್ಷದ ಅವಾಗಿಂದ ನಾನು ಸುಮಾರು ಹೆಚ್ಚು ಕಡಿಮೆ 15-20 ವರ್ಷ ಆಯಿತು ಹಸು ಸಾಕಕ್ಕೆ ಹಿಡ್ದು. ಅವರಿಂದ ಇವತ್ತು ನಾನು ಅಭಿವೃದ್ಧಿ ಆಗಿದ್ದೀನಿ. ಇದೇ ಮೇನ್ ನನಗೆ ಕ್ರಾಫ್ಟ್.
ಹಾಂ ಸರ್, ಟೋಟಲ್ಲು 15 ಹಸ ಇದೆ ಸರ್.
ಒಟ್ಟು ಎಷ್ಟು ಹಸುಗಳಿದ್ದಾವೆ ಸರ್ ನಿಮ್ಮಲ್ಲಿ? 15 ಹಸ.
15 ಹಸ ಇದೆ.
ಎಲ್ಲ ಯಾವ ತಳಿಗಳಿವು?
ಎಲ್ಲ HF, Jersey, ಆಮೇಲೆ ಇದು ನಾಟಿ ಹಸು ಇದೆ.
ಹಾಂ ಹಾಂ ಹಾಂ.
ಹಾಂ
ಇದ್ರದ್ದೇ ಗೊಬ್ಬರನ ನೀವು ಇಡೀ ತೋಟಕ್ಕೆ ಕೊಡ್ತಾ ಇದ್ದೀರಾ?
ಹಾಂ, ತೋಟಕ್ಕೆ ಹೌದು, ನಾನು ಯಾರಿಗೂ ಮಾರ್ಲಿಕ್ಕೆ ಹೋಗಲ್ಲ, ನಮ್ಮ ತೋಟಕ್ಕಾಗುತ್ತೆ.
ಹಾಂ.
ಹಾಂ,
ಒಟ್ಟು ನಿಮ್ಮಲ್ಲಿ ಎಷ್ಟು ಈ ಹಾಲು ಉತ್ಪಾದನೆ ಆಗ್ತದೆ?
ಈಗ ಡೈಲಿ 2 can 2 4 can ಆಗುತ್ತೆ. 40-40 ಲೀಟ್ರದ್ದು ಹೆಚ್ಚು 160 ಲೀಟ್ರ್ ಆಗ್ತಾಯಿದೆ.
ಹಾಂ ಹಾಂ
ಅದು ಆಲ್ಟರ್ನೇಟ್ ಆಗಿರುತ್ತೆ, ಕೆಲವು ಗಬ್ಬಾಗಿರ್ತವೆ, ಅವು ಅಷ್ಟು ನಿಲ್ಸಿದೀವಿ, ಈಗ ಒಂದು 6-7 ನಿಲ್ಸಿದೀವಿ.
ಹಾಂ ಹಾಂ.
ಅದು ನೆಕ್ಸ್ಟು ಹಂಗೆ ಆಲ್ಟರ್ನೇಟ್ ಬರ್ತಾ ಇರ್ತದೆ.
ಇದನ್ನ ನೆಕ್ಸ್ಟ್ ಯಾವುದು KMFಗೆ ನಂದಿನಿ ಕೊಡ್ತಾ ಇದ್ದೀರಾ?
ಹಾಂ, ಕೆಂಪು ನಂದಿನಿ ಕೊಡ್ತೀವಿ, ನಂದಿನಿ.
ಇದ್ರದ್ದು ಕೊಟ್ಟಿಗೆ ಎಲ್ಲ ಆ ಶೆಡ್.
ಅಲ್ಲಿದೆ ಕೊಟ್ಟಿಗೆ, ಅದು ಕೊಟ್ಟಿಗೆ, ಆ ಶೆಡ್.
ಓಹೋ. ಇದು ನೆಕ್ಸ್ಟು ಈ ಸಗಣಿನ ನೀವು ಜೀವಾಮೃತ ಮಾಡೋಂಥದ್ದು ಅಥವಾ ಆ ರೀತಿ ಏನಾರು
ಜೀವಾಮೃತ ಮಾಡ್ತೀವಿ, ಬಟ್ ಅಲ್ಲಿ ಗುಂಡಿ ಇದೆ, ಅಲ್ಲಿ ಅದು ಮಾಡ್ತೀವಿ.
ಗೋಬರ್ ಗ್ಯಾಸು ಇಂಥವು?
ಗೋಬರ್ ಗ್ಯಾಸ್ ಮಾಡಿಲ್ಲ, ಗೋಬರ್ ಗ್ಯಾಸ್ ಮಾಡಿಲ್ಲ.
ಗೋಬರ್ ಗ್ಯಾಸ್ ಇಲ್ಲ.
ನಮಗೆ ದನಿ ಗೊಬ್ಬರ ಇದೆ, ಅಲ್ಲಿ ತೆಗೆದು ಹಾಕಿದ್ವಿ, ಅದಕ್ಕೆ ಫುಲ್ ಹಾಕ್ಬಿಡ್ತೀವಿ. ಅದಕ್ಕೆಲ್ಲ ಕ್ಲೀನಾಗಿ ಇದು ಹಾಕ್ಬಿಟ್ಟು ಎಲ್ಲ ಒಂದ್ಸರಿ ಕಲಿಸ್ಬಿಟ್ಟು ಎಲ್ಲ ಮರಕ್ಕೆ ಕೊಡ್ತೀವಿ.
ಹಾಂ ಹಾಂ.
ಅಡಿಕೆ ಗಿಡಕ್ಕೆ, ತೆಂಗು ಮರಕ್ಕೆ ಎಲ್ಲ ಪ್ರತಿಯೊಂದು ಬೆಳೆಗೂ ಕೊಡ್ತೀವಿ.
ಓ, ಇದು ನಿಮ್ಮದು ಇದು ಗೊಬ್ಬರದ ಸೆಟಪ್.
ಹಾಂ ಹಾಂ, ಗೊಬ್ಬರ ಅದು ಈಗ ತೆಗ್ಸಿ ಮೊನ್ನೆ ತೆಗ್ಸಿ ಹಾಕಿದ್ವಿ.
ಹಾಂ ಹಾಂ
ಇದು ಗುಂಡಿ, ಇದು ಕ್ಲೀನಾಗಿ ಕರಗುತ್ತೆ ಒಳಗಡೆ ಎಲ್ಲ, ಏನು ಹಾಕಿರೋ ಎಲ್ಲ ಇದೇ ಇದ್ರ ಗೊಬ್ಬರ ಆಗುತ್ತೆ.
ಹಾಂ.
ಏನೋ ಎರೆಹುಳ ಬಿಟ್ಬಿಟ್ರೆ ಇದೇ ಫುಲ್ ಎರೆಹುಳ ಬಿಟ್ಟು ಕ್ಲೀನ್ ಇದಾಗುತ್ತೆ ಅದು ಫಾರ್ಮ್.
ವರ್ಮಿ ಕಾಂಪೋಸ್ಟ್.
ಹಾಂ,
ಇದು ಒಂಥರ ಈ ಬಯೋ ಡಿಕಾಂಪೋಸರ್ ಥರ ಅಲ್ವಾ?
ಎಸ್, ಹೌದು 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 ಹೌದು.
ಇದನ್ನೇ ತೆಗೆದು ನೀವು ಅಲ್ಲಿ ಹಾಕಿರೋಂಥದ್ದಾ?
ಅಲ್ಲಿ ಹಾಕಿರೋದು ಇಲ್ಲಿ ಇದು ತೆಗಿಬೇಕೀಗ, ಇದು ತೆಗೆದು ಮತ್ತೆ ಅಲ್ಲಿ ಹಾಕ್ತೀವಿ, ಮತ್ತೆ ಇಲ್ಲಿ ಫುಲ್ ಅಪ್ ಮಾಡ್ತೀವಿ.
ಹಾಂ ಹಾಂ.
ನನಗೆ ಎಷ್ಟು ಬೇಕು ಅಷ್ಟು ಇಟ್ಕೊತೀನಿ, ಅಷ್ಟನ್ನ ಮಾರೋ ಟೈಮಲ್ಲಿ ಮಾರ್ಬಿಡ್ತೀನಿ.
ನೆಕ್ಸ್ಟ್ ಅದು ಅಲ್ಲಿಂದ ಮತ್ತೆ ತೋಟಕ್ಕೆ ಅಥವಾ ಮಾರಾಟಕ್ಕೆ?
ತೋಟಕ್ಕೆ ಹಾಕಿ ನನಗೆ ಎಷ್ಟು ಬೇಕು ಅಷ್ಟು ಇಟ್ಕೊತೀನಿ.
ಹಾಂ.
ಎಲ್ಲಕ್ಕೂ ಇಡೀ ಎಂಟೈರು ಮೇಕೆಲ್ಲ ಗೊಬ್ಬರ ಹಾಕಿ ಉಳ್ದದನ್ನು ಲೋಡಿಗೆ 7,000 ರೂಪಾಯಿ ನಂಗೆ ತೊಗೊಂಡೋಗ್ತಾರೆ ಟ್ಯಾಕ್ಟ್ರ್ ಲೋಡು.
ನಾರ್ಮಲಿ ಎಷ್ಟು ಗೊಬ್ಬರ ನಿಮ್ಮ ತೋಟಕ್ಕೆ ಒಂದ್ಸರಿ?
ನನಗೆ ಮಿನಿಮಮ್ ಒಂದು 20 ಲೋಡ್ ಸಾಕು ನನಗೆ. 20 ಲೋಡ್ ವರ್ಷ ವರ್ಷ ಹಾಕಲ್ಲ, ವರ್ಷ ವರ್ಷ ಹಾಕಲ್ಲ, 2 ವರ್ಷಕ್ಕೊಂದ್ಸರಿ ಹಾಕ್ತೀನಿ ಗೊಬ್ಬರ.
20 ಲೋಡ್ ಸಾಕು ವರ್ಷ. ಹಾಂ ಹಾಂ. 2 ವರ್ಷಕ್ಕೊಂದ್ಸರಿ ಕೊಟ್ಟಿಗೆ ಗೊಬ್ಬರನ ಕೊಡ್ತೀವಿ.
ಕೊಟ್ಟಿಗೆ ಗೊಬ್ಬರ ಬೇರೆ ಏನೂ ಹಾಕಲ್ಲ ನಾನು ಗೊಬ್ಬರ.
ಇದು ಒಂದು ಕೊಟ್ಟಿಗೆ ಸೆಟಪ್.
ಕೊಟ್ಟಿಗೆ ದನಿ ಕೊಟ್ಟಿಗೆ.
ಕೊಟ್ಟಿಗೆ ಸೆಟಪ್. ಇದು ಒಟ್ಟು ಎಷ್ಟು ಒಂದು ಅಳತೆ ಇದೆ ಮತ್ತೆ
ಇಲ್ಲಿ ಹೆಚ್ಚು ಕಡಿಮೆ ಒಂದು 24 ಹಸ ಕಟ್ಬೋದು, ಹಸ ಕಟ್ಬೋದು.
24 ಹಸಗಳನ್ನ ಕಟ್ಬೋದು.
ಇಲ್ಲಿ ಬಳೆ ಇದೆ ನೋಡಿ, ಒಂದೊಂದು ಬಳೆಗೆ ಒಂದೊಂದು.
ಹಾಂ ಹಾಂ.
ಇಲ್ಲಿ ನೋಡಿ ರಿಂಗ್ ಹಾಕಿದ್ವಿ, ಒಂದೊಂದು ಬಳೆಗೆ ಒಂದೊಂದು.
ಓ, ಅಲ್ಲಿ ಕೆಳಗಿದೆ.
ಹಾಂ, ಇವು ಡೈಲಿ ವಾಶ್ ಮಾಡಬೇಕು.
ಹಾಂ ಹಾಂ
ಎಲ್ಲಿ ಹುಳ ಪಳ ಏನೂ ಇರೋಕೂಡ್ದು, ಇದ್ದರೆ ಕಾಲು ಗಾಯ ಆಗುತ್ತೆ ಅದೇ ಹುಳ ಇದ್ದರೆ.
ಹಾಂ ಹಾಂ. ಓಕೆ.
ಆಮೇಲೆ ಉಣ್ಣೆ ಇರಬಾರ್ದು. ಅಥವಾ ನೋಡಿ ಎಷ್ಟು ಕ್ಲೀನ್ ಇದೆ ನೋಡಿ. ಈ ಥರ ಡೈಲಿ ವಾಶ್ ಮಾಡಿದರೆ ನಾನು ಡೈಲಿ ಅಲ್ಲಿಂದ ನೋಡ್ತಾ ಇರ್ತೀನಿ, ಕ್ಯಾಮ್ರದ ಎಲ್ಲ ಕ್ಯಾಮ್ರದ ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ. ಓ, ಕ್ಯಾಮ್ರಾದಾಗೆ. ಓಕೆ.
ಡೈಲಿ ವಾಶ್ ಮಾಡಬೇಕು ಒಂಚೂರು. ನಾವು ಕೂಡ ಮನೆಕೆಣಂಗಿರ್ಬೇಕು ಶೆಡ್ಡು.
ಹೌದು.
ಕುತ್ಕೊಂಡು ನೋಡಿ ಸ್ಮೆಲ್ ಇದೆಯಾ ಏನೋ ಇದೆಯಲ್ಲ,
ಅಲ್ಲ, ನನಗೆ ನೋಡಿ ಸ್ಮೆಲ್ಲೇ ಇಲ್ಲ ಆ್ಯಕ್ಚುಲಿ.
ಹಾಂ ಅದೇ ಹೇಳ್ತಾರೆ ಸ್ಮೆಲ್ ಇದೆ ಇಲ್ಲ.
ಹೌದು. ಇದು ನಿಮಗೆ ಇಲ್ಲಿದು ವೇಸ್ಟ್ ಎಲ್ಲ ನಿಮಗೆ ಇನ್ನೊಂದು
ಹಾಂ, ಆ ಕಡೆ ಹೋಗೋದು ನೀರು ಮಾತ್ರ ಅಲ್ಲೊಂದು ಗುಂಡಿ ಇದೆ, ಅಲ್ಲಿ ಹೋಗಿ ಡಂಪ್ ಆಗುತ್ತೆ ಅದು.
ಹಾಂ ಹಾಂ. ಈ ಸಗಣಿನ ನೀವು ಎತ್ಬಿಟ್ಟು ಹಾಕ್ತೀವಿ, ಗುಂಡಿಗೆ ಹಾಕ್ತೀವಿ.
ಆ ಎತ್ತಿ ಅಲ್ಲಿ ಗುಂಡಿಗೆ ಅಲ್ಲಿಗೆ ಹಾಕ್ತಾರೆ, ಗುಂಡಿಗೆ ಹಾಕ್ತಾರೆ. ಅಲ್ಲಿ ಸಗಣಿ ವೇಸ್ಟ್ ಮಾಡಲ್ಲ.
ಓಕೆ.
ಗಂಜಲನ ನೀವು ಹೆಂಗೆ ಯೂಸ್ ಮಾಡ್ತೀರಾ?
ಗಂಜಲ ಅಲ್ಲಿ ಗುಡ್ಡಿ ಇದೆ, ತೆಗೆದು ಆಮೇಲೆ ಇದಕ್ಕೆ ಹಾಕ್ತೀವಿ ಸರ್.
ಹಾಂ.
ಇದು ಗಿಡ ನಮ್ಮ ತೋಟದ್ದೆಯ, ಇದು 50-55 ವರ್ಷದ ಗಿಡ ಇದು ಮರ. ಆ ಮರದ ಬೀಜನ ತಂದು ನಾನೇ ಕಾಯಿ ಉಣಿ ಅದನ್ನು ಮತ್ತೆ ಗಿಡ ಕಿತ್ತು ಬೇರೆ ಕಡೆ ಇಂಗಡಿಸಿದ್ವಿ.
ಹ್ಞೂ ಹ್ಞೂ.
ಇದು ಫುಲ್ಲು ಎಲ್ಲ ಸೇಲ್ ಪರ್ಪಸ್, ಹೊರಗಡೆ ಪರ್ಚೇಸ್ ಬಂದವ್ರಿಗೆ.
ಈ ತೆಂಗಿನ ಗಿಡಗಳು ಇದು ಈಗ ಎಷ್ಟು ಟೈಮ್ ಆಗಿದೆ?
ಹಾಂ, ತೆಂಗಿನ ಗಿಡ ಇದು ಎಲ್ಲ ಒಂದು ವರ್ಷ 2 ತಿಂಗಳು 3 ತಿಂಗಳಾಗಿದೆ. ಒಂದು ವರ್ಷ 2 ತಿಂಗಳು.
ಅಂದರೆ ನೀವು ತೋಟ ತಗೊಂಡಾಗ ಇದ್ದಂಥ ಹಳೇ ಮರಗಳಿಂದ.
ಮರಗಳಿಂದ ಕೆಳಗಡೆ ಇದೆ ಆ ಮರದ್ದೇ ಹಾಕಿ, ಇವು ಹಾಕಲ್ಲ, ಈ ಮರದೆಲ್ಲ ಹಾಕಲ್ಲ.
ಹಾಂ
ಇದೆಲ್ಲ ಸೊಸಿ ಮರದ್ದು ಒಳ್ಳೆ ಇದು ಬರಲ್ಲ, ಬ್ರೀಡ್ ಬರಲ್ಲ.
ಹಾಂ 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 ಹಾಂ. ಓಕೆ,
ಕೆಳಗಡೆ ಇದೆ 50 ಮರ ಇದೆ, ಆ ಮರದ್ದು ಮಾತ್ರ ಕಾಯಿ ಹಾಕೋದು ಇದು.
ಅದ್ಭುತವಾಗಿದೆ. ಇದು ಈಗ ರೈತರಿಗೆ ನೀವು ಕೊಡ್ತೀರಾ?
ಹ್ಞೂ ಹಾಂ, ರೈತರಿಗೆ ಕೊಡ್ತೀವಿ.
ನಾನು ನಿಮ್ಮ ಫೋನ್ ನಂಬರ್ನ ಈ ವಿಡಿಯೋ ಒಂದು ಸಣ್ಣ ಕ್ಲಿಪ್ ಮಾಡಿಬಿಟ್ಟು ಮೆನ್ಷನ್ ಮಾಡಿಬಿಟ್ಟು ಹಾಕ್ತೀನಿ.
ಹಾಂ, ಖಂಡಿತ ಸರ್, ಖಂಡಿತ ಖಂಡಿತ ಮಾಡಿ.
ಹಾಂ, ಕನೆಕ್ಟ್ ಆದವರು ನಿಮಗೆ ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಇದು ಮಾಡ್ಬೋದು ಅಲ್ವಾ?
ಹ್ಞೂ ಬಂದು ಹೌದೌದು. ಹ್ಞೂ ಹ್ಞೂ ಹೌದು.
ಬರೀ ಇದು ಮಾತ್ರನಾ ಅಥವಾ ಅಡಿಕೆ ಗಿಡನೂ ಇದೆಯಾ ನಿಮ್ಮಲ್ಲಿ?
ಅಡಿಕೆ ಬಟ್ ಸ್ವಲ್ಪ ಇದೆ, ಮಾಡಿದ್ದೀನಿ ಸ್ವಲ್ಪ ಇದೆ, ಬಟ್ ಇನ್ನೂ ಈ ನಮ್ಮ ಗಿಡದ ಹಾಕಿಲ್ಲ.
ಹಾಂ,
ಆ ಬೀಜ ಬೇರೆ ಕಡೆ ತಂದು ಮಾಡಿದ್ದೀನಿ, ಸ್ವಲ್ಪ ಇದೆ.
ನೀವೇ ಮಾಡಿದ್ದೀರಾ?
ಒಟ್ಟು ಇತ್ತು ಕೊಟ್ಟೆ, ಇನ್ನು ಸ್ವಲ್ಪ ಇದೆ.
ಹಾಂ ಹಾಂ.
ಅದು ನರ್ಸರಿ ಟೈಪ್ ಮಾಡಿದ್ದೆ ಸುಮ್ಮನೆ ನಾನೇ
ಓ, ಇದೊಂಥರ ನರ್ಸರಿನೇ ಸೆಟಪ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವಿಲ್ಲಿ.
ಮಾಡಿ. ಹೌದು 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 ಹೌದು. ಇದೆಲ್ಲ ಅದೇ ಮಾಡೋದು ಫುಲ್ಲು.
ಈಗ ನಿಮ್ಮ ತೋಟದಲ್ಲಿ ಬೇರೆ ಬೇರೆ ಇದು ಬೆಳೆಗಳ ಜೊತೆಗೆ ಅದಕ್ಕೆ ಬೇಕಾಗಿರುವಂಥ ನರ್ಸರಿ ಒಂದು ಸೆಟಪ್ನು ನಿಮ್ದು ಇಲ್ಲಿದೆ.
ಹಾಂ, ಹೌದೌದು
ಜೊತೆಗೆ ನಿಮಗೆ ದನ ಕರುಗಳು ಅದ್ರದ್ದು ಗೊಬ್ಬರ ಸೆಟಪ್ಪು ಇದೆ.
ಸರ್. ಒಳಗೆ ಬಂದರೆ ಕೋಳಿ ಒಂದು 40 ಕೋಳಿ ಇದೆ.
ಕೋಳಿಗಳು ಎಷ್ಟಿದಾವೆ ಹಂಗಂತ? 40 ಕೋಳಿ,
200-300 ಕೋಳಿ ಇತ್ತು, ಅದೆಲ್ಲ ಫುಲ್ಲು ಸೇಲ್ ಮಾಡಿ ಸ್ವಲ್ಪ ಉಳಿಸ್ಕೊಂಡಿನಿ.
ನಾಟಿ ಕೋಳಿ.
ನಾಟಿ ಕೋಳಿ, ಪಕ್ಕ ನಾಟಿ ಕೋಳಿ ಮಾರ್ಕೆಟಿಂಗ್ ಮಾಡ್ತೀನಿ.
ಅದನ್ನ ಹೆಂಗೆ ಮಾರ್ಕೆಟಿಗೆ ಮಾಡ್ತೀರಾ ಅದನ್ನ?
ಕಡವು ಸಂತಿ ತಗೊಂಡೋಗಿ ಮಾರ್ಬಿಡ್ತೀವಿ ಹೋಗಿ ಎಲ್ಲ.
ನೀವೇ ಹೋಗ್ಬಿಡ್ದೆ.
ಹುಂಜ ಹುಂಜ ಹಾಂ, ನಾನೇ ಹೋಗ್ತೀನಿ, ಗಾಡಿಗೆ ಹಾಕ್ಕೊಂಡು ಹೋಗ್ತೀವಿ. ಆ ಎಮ್ಮ ಬರುತ್ತೆ, ಆ ಎಮ್ಮ ಎಲ್ಲ ಕೂತ್ಕೊಂಡು ಸೇಲ್ ಮಾಡ್ತೀನಿ, ನಾನು ಇರ್ತೀನಿ ಪಕ್ಕದಲ್ಲಿ ಸಪೋರ್ಟ್ ಆಗಿ.
ಹಾಂ ಹಾಂ, ಅದ್ಭುತ.
ಇಲ್ಲಿ ಒಳಗಡೆಗೆ ಬಂದರೆ ಇಂಥ ಇಲ್ಲ ಅನ್ನಂಗಿಲ್ಲ ಸರ್.
ಹೌದು,
ಹಾಂ, ಒಳಗಡೆಗೆ ಬಂದರೆ ಒಂದು ಬ್ಯಾಗ್ ತುಂಬ್ಕೊಂಡು ಹೋಗ್ಬೇಕು.
ಎಲ್ಲ ಒಂದೊಂದು ಕಡೆ ಗಂಧ ಕಣ ಕಾಣ್ತಾ ಇದೆ.
ಹಾಂ, ಎಲ್ಲ ಇದೆ, ಗಂಧ ಎಲ್ಲ ಇದೆ ಒಳಗಡೆ, ಗಂಧ ಇದೆ. ಬನ್ನಿ, ಇನ್ನೂ ಮೇಲೆ ತೋರಿಸಿ ಬನ್ನಿ.
ಹೌದಾ?
ಹಾಂ, ಅಲ್ಲಿ ಅಡಿಕೆ ಗಿಡ ನೋಡಿ, ಅದು ಅದು ಅಡಿಕೆ ಸಸಿ ಇದೆ ಆ ಕಡೆ ಇದೆ.
ಹಾಂ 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 ಹಾಂ, ಅಡಿಕೆ ಸಸಿಗಳು, ಜೇನುಗೂಡುಗಳು ಇದಾವೆ ಇಲ್ಲಿ.
ಆ ಕಡೆ ಬರೋಕೊಂದು ಮೊನ್ನೆ ಹೊಸ ಕಟ್ಟಿದ್ರು, ಕೆಡಿ ಬಿಟ್ಟಿತ್ತು ಅದು. ಆ ಕಡೆ ಇದೆ ಹುಳ.
ಹಾಂ ಹಾಂ. ಇಲ್ಲಿ ನಿಮಗೆ ಈ ಕರಡಿ ಕಾಟ ಇಂಥವೆಲ್ಲ ಏನೂ ಇಲ್ವಾ?
ಅವೆಲ್ಲ ಏನಿಲ್ಲ, ಅವೆಲ್ಲ ಏನೂ ಇಲ್ಲ, ಎಂಥದ್ದು ಇಲ್ಲ.
ಹಾಂ.
ಮುಕ್ತಾಯದ ಅಂತ. ನೀವು ಏನಾದ್ರು ಬೇಕಾದರೆ ನಮ್ಮ ಕೆಳಗಡೆ ನಂಬರನ್ನು ಕೊಟ್ಟಿರ್ತೇನೆ, ನೀವು ಕಾಂಟ್ಯಾಕ್ಟ್ ಮಾಡಿ ಬನ್ನಿ. ನಾವು ನಿಮ್ಮ ನಂಬರ್ ಕೊಡಿ, ನಾವು ಕಾಂಟ್ಯಾಕ್ಟ್ ಮಾಡಿ, ನಾವು ನೀವು ಎಷ್ಟು ಮಾಡಿರ್ತೀರೋ ನಾವು ತಿಳ್ಕೊಂತೀವಿ, ನಮ್ಮ ನೀವು ತಿಳ್ಕೊಳ್ಳಿ. ಒಳ್ಳೇದಾಗುತ್ತೆ ನಮಗೂ ನಿಮಗೂ ಒಳ್ಳೇದಾಗುತ್ತೆ. ಕೆಲವು ಯಾರು ಪುಸ್ತಕ ಬರವಣಿಗೆಯಲ್ಲಿ ಯಾರೂ ಮಾಡೋಕ್ಕಾಗಲ್ಲ, ಪ್ರಾಕ್ಟಿಕಲ್ಲ ನೋಡಿ ಕಲಿತು ಮಾಡಬೇಕು. ಧನ್ಯವಾದಗಳು.